Akashvani Mangalore. ಸ್ಮೃತಿ ಧ್ವನಿ, ಮನದಾಳದ ಮಾತನ್ನು ಮಾಲೆಯಾಗಿಸಿದ ಸ್ಮೃತಿ ಚಿತ್ರದ ನಾಲ್ಕನೆಯ ಭಾಗ. ಇಂದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಹೆಸರಾಂತ ಸಾಹಿತಿಗಳು, ಸೃಜನಶೀಲ ಲೇಖಕರು ಹಾಗೂ ವಿದ್ವಾಂಸರಾದ ಡಾಕ್ಟರ್ ಬಿ ಜನಾರ್ದನ ಭಟ್. ಮಾತುಕತೆಯಲ್ಲಿ ಪಾಲ್ಗೊಳ್ಳುವವರು ಡಾಕ್ಟರ್ ರವಿಶಂಕರ್ ಜಿಕೆ.
ಕನ್ನಡದ ಸವ್ಯಸಾಚಿ ಲೇಖಕ ಎಂದು ಪ್ರಸಿದ್ಧರಾಗಿರುವ ಅಪೂರ್ವ ಸಾಧಕ ಡಾಕ್ಟರ್ ಬಿ ಜನಾರ್ದನ ಭಟ್ ಅವರನ್ನು ಮಂಗಳೂರು ಆಕಾಶವಾಣಿಗಾಗಿ ಸಂದರ್ಶಿಸುವ ಅವಕಾಶವಾದುದು ಸಂತೋಷದ ವಿಷಯ. ನಮಸ್ಕಾರ ಸರ್.
ನಮಸ್ಕಾರ ಡಾಕ್ಟರ್ ರವಿಶಂಕರ್ ಜಿ ಕೆ ಅವರೇ.
ಈಗ ನಿಮ್ಮ ಚಾರಿತ್ರಿಕ ಅಂಶಗಳನ್ನು ನೀವು ಕಾದಂಬರಿಗಳಲ್ಲಿ ಬಳಸಿಕೊಂಡಿರೋದ್ರ ಬಗ್ಗೆ ಒಂದು ಸ್ವಲ್ಪ ಮಾತನಾಡೋಣ ಸರ್. ಓಹೋ
ತಮಿಳುನಾಡಲ್ಲಿ ಒಂದು ಭಾಳ ಇಂಪಾರ್ಟೆಂಟ್ ಒಂದು ಅಧ್ಯಯನಕಾರ ಇದ್ದಾರೆ, ಅವರ ಹೆಸರು ಮೈಲೈಶಿನಿ ವೆಂಕಟಸ್ವಾಮಿ ಅಂತ.
ಓಹೋ ಹೋ
ಅವರು ತುಳುನಾಟು ವಯಲಾರು ಅಂತ ಒಂದು ಪುಸ್ತಕವನ್ನು ತಮಿಳುನಾಡಲ್ಲಿ ಬರೆದರು.
ಓ ಹೋ ಹೋ ಹೋ
ಅದನ್ನು ಡಾಕ್ಟರ್ ಶ್ರೀಕೃಷ್ಣ ಭಟ್ ಅರ್ತಿಕಜೆ ಅವರು ತುಳುನಾಡಿನ ಇತಿಹಾಸ ಅಂತ ಕನ್ನಡಕ್ಕೆ ಅನುವಾದ ಮಾಡಿದರು.
ಹಾಂ ಹಾಂ
ಅದನ್ನು ನಮ್ಮ ತುಳು ಸಾಹಿತ್ಯ ಅಕಾಡೆಮಿ ಪ್ರಕಟಿಸಿದೆ.
ಓಹೋ ಓಹೋ ಹೋ
ಅದರಲ್ಲಿ ಪ್ರಾಚೀನ ಸಂಗಮ್ ಸಾಹಿತ್ಯದಲ್ಲಿ ತುಳುನಾಡಿನ ಬಗ್ಗೆ ಸಾಕಷ್ಟು ಉಲ್ಲೇಖಗಳಿದೆ. ಸೊ ಈ ಥರದ ಪುಸ್ತಕಗಳನ್ನು ಓದಿದ್ದರಿಂದ ನನಗೆ ಚರಿತ್ರೆಯ ಬಗ್ಗೆ ಗೊತ್ತಾಗಿ ಆ ಅಂಶಗಳನ್ನು ನಾನು ಇಲ್ಲಿ ನನ್ನ ಕಾದಂಬರಿಯಲ್ಲಿ ಮತ್ತೆ ಕಟ್ಟಿಕೊಟ್ಟಿದ್ದೇನೆ.
ಓಹೋ ಹೋ ಹೌದು ಹೌದು ಹೌದು
ಸೊ ಈಗ ಆ ಚರಿತ್ರೆಯ ಪುಸ್ತಕ ಓದದವರಿಗೂ ಕೂಡ ತುಳುನಾಡಿನಲ್ಲಿ ಈ ರೀತಿಯ ಸಾಂಸ್ಕೃತಿಕ ಒಂದು ಪರಿಸ್ಥಿತಿ ಇತ್ತು, ಈ ರೀತಿಯ ಆಡಳಿತ ಇತ್ತು, ಈ ರೀತಿಯ ಜನಗಳಿದ್ದರು ಅಂತ ಗೊತ್ತಾಗ್ತದೆ. ಈಗ ಇನ್ನೊಂದು ಉದಾಹರಣೆ, ಕಲ್ಲು ಕಂಬವೇರಿದ ಹುಂಬ ಅಂತ ಒಂದಿದೆ.
ಹೌದು
ಅದು ಕೂಡ ಒಂದು ಚರಿತ್ರೆಯ ವಿಚಾರದಲ್ಲಿ ಅಧ್ಯಯನ ಮಾಡಿದ್ದರ ಆಧಾರದಲ್ಲಿ ನಾನು ಕಟ್ಟಿದ್ದದು.
ಹೌದು
ಅದರಲ್ಲಿ ಒಂದು ಮೂರು ಶ್ಲೋಕಗಳಿದೆ. ಆ ಮೂರು ಶ್ಲೋಕ ಏನು ಹೇಳ್ತದೆ ಅಂದರೆ, ಇಲ್ಲಿ ಈ ನಗರದ ಒಂದು ಕಲ್ಲಿನ ಒಂದು ಕಂಬದ ಮೇಲೆ ಒಬ್ಬ ಹುಂಬ ಬಂದು ಕುಣಿದು ಈ ನಾಡಿನಲ್ಲಿ ಒಬ್ಬ ಪ್ರವಾದಿ ಥರದ ಒಬ್ಬ ಮನುಷ್ಯ ಹುಟ್ಟಲಿಕ್ಕಿದ್ದಾನೆ ಅಂತ, ಇಲ್ಲಿಯ ಜನಗಳನ್ನು ರಕ್ಷಿಸುವವನು ಅಂತ ಅವ ಹೇಳಿದ ಅಂತ ಒಂದು ಸಂಸ್ಕೃತದ ಮೂರು ಶ್ಲೋಕಗಳಿಂದ ಅದು ಪ್ರಾರಂಭ ಆಗ್ತದೆ ಆ ಕಾದಂಬರಿ.
ಹಾಂ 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 ಹೌದು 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 ಕಾದಂಬರಿ ಆರಂಭ ಆಗೋದು.
ಹಾಂ, ಆ್ಯಕ್ಚುಲಿ ಆ ಶ್ಲೋಕವನ್ನು ನಾನು ಏನು ತಗೊಂಡೆ ಅಂತಂದರೆ, ನಾರಾಯಣ ಪಂಡಿತ ಆಚಾರ್ಯರ ಮಧ್ವ ವಿಜಯದಿಂದ.
ಹೌದು.
ಮಧ್ವ ವಿಜಯದಲ್ಲಿ ನಿಜವಾಗಿ ಆ ಶ್ಲೋಕಗಳಿದೆ.
ಓ ಹೋ
ಅದೇ ಇದೇ ರೀತಿಯಲ್ಲಿ ಆ ಕಂಬದ ಮೇಲೆ ಒಬ್ಬ ಕುಣಿದ ಅಂತ, ಅದು ನಿಜವಾಗಿ ಆ ಉಡುಪಿಯಲ್ಲಿ ಅನಂತೇಶ್ವರ ದೇವಸ್ಥಾನ ಇದೆ, ಅದರ ಎದುರುಗಡೆ ಒಂದು ಕಂಬ ಇದೆ, ಕಲ್ಲಿನ ಕಂಬ.
ಹಾಂ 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 ಓ ಹೌದು. ಓ ಹೋ ಹೋ ಹೋ
ಅದರ ಮೇಲೆ ಅವನು ಮಧ್ವಾಚಾರ್ಯರು ಹುಟ್ಟುವ ಮುಂಚೆ ಬಂದು ಹೇಳಿದ್ದ ಅಂತ ಅದು ಕತೆ.
ಓ ಹೋ ಹೋ.
ಸೊ ನಾನು ಅದನ್ನು ಆ ಶ್ಲೋಕಗಳನ್ನು ಸ್ವಲ್ಪ ಸ್ವಲ್ಪ ಸಂಸ್ಕೃತ ಗೊತ್ತಿದೆ, ಸೊ ನಾನು ಸ್ವಲ್ಪ ತಿರುಗಿಸಿ ಅದನ್ನು ನಾನು ಬಳಸ್ಕೊಂಡೆ.
ಹೌದು.
ನನಗೆ ನನ್ನ ಕಾದಂಬರಿಯಲ್ಲಿ ಒಬ್ಬ ಹೇಳ್ತಾನೆ ಒಬ್ಬ ಆ ಶ್ಲೋಕ ಹಾಗೆ ದಾಖಲೆ ಇದೆ ಅಂತ ನಾನು ಬರೀತೇನೆ ನಾನು.
ಓ ಹೋ ಹೋ. ಹೌದು ಹೌದು.
ಆಮೇಲೆ ಅದರಲ್ಲಿ ನನಗೆ ಒಬ್ಬರು ಹೇಳಿದ್ದು, ಒಬ್ಬರು ಸ್ವಾಮೀಜಿಯವರು, ಇದರಲ್ಲಿ ತಮಗೆ ಏನಾದರೂ ನಾನು ನೆಗೆಟಿವ್ ಆದ ಏನಾದರೂ ಕಮೆಂಟ್ಗಳನ್ನು ಮಾಡಿದ್ದೇನೆ ಅಂತ ತಂದು ಪರಿಶೀಲಿಸಿದ್ದಾರೆ ಅಂತ ನನಗೆ ಆಮೇಲೆ ತಿಳಿದು ಬಂತದ್ದು.
ಹಾಂ ಹಾಂ ಹಾಂ.
ಅಂದರೆ ನಾನು ಆ ಥರ ಯಾವ, ನಾನು ಆಗಲೇ ಹೇಳಿದ ಹಾಗೆ ನನ್ನ ಕಾದಂಬರಿಗಳಲ್ಲಿ ಯಾವ ಜಾತಿಗೂ ಯಾವ ಸಮುದಾಯದಕ್ಕೂ ಯಾವುದಕ್ಕೂ ನೆಗೆಟಿವ್ ಆಗಿ ನಾನು ಬರೆಯುವುದಿಲ್ಲ.
ಹೌದು. ಚಿತ್ರಿಸಲಿಲ್ಲ. ಹೌದು ಹೌದು.
ಆದರೆ ಆ ಕಾಲದ ಬದುಕು ಹೀಗಿತ್ತು ಅಂತ ನನಗೆ ಹೇಳಲಿಕ್ಕೆ ಇರುವುದು.
ಹೌದು.
ಆಮೇಲೆ ಅಲ್ಲಿ ಕೆಲವು ಚರ್ಚೆಗಳೆಲ್ಲ ಇದೆ. ಅದರಲ್ಲಿ ಇದನ್ನು ಯಾವುದೋ ಒಂದು ದೇವಸ್ಥಾನವನ್ನು, ಜೈನರ ದೇವಸ್ಥಾನವನ್ನು ಶೈವರು ವಶಪಡಿಸಿಕೊಂಡರು ಅಂತ ಏನಾದರೂ ಒಂದು ಇದೆ, ಒಂದು ಚರ್ಚೆ ಬರ್ತದೆ ಅದು.
ಹೌದು ಹೌದು. ಹೌದು.
ಅದಕ್ಕೆ ನಾನು ಒಂದು ಶಾಸನವನ್ನು ಆಧಾರವಾಗಿ ಕೊಡ್ತೇನೆ ನಾನು ಅದರಲ್ಲಿ, ಆ ಕಾದಂಬರಿಯಲ್ಲಿ.
ಆ ಹಾಂ ಹಾಂ. ಹೌದು.
ಆ ಶಾಸನ ಕ್ರಿಸ್ತಶಕ ಎಂಟುನೂರ ಹನ್ನೆರಡನೆಯ ಇಸವಿಯ ಶಾಸನ ಅದು ಅಂತ.
ಹಾಂ ಹಾಂ ಹಾಂ.
ರಾಷ್ಟ್ರಕೂಟ ದೊರೆ ಪ್ರಭೂತ ವರ್ಷ ಶ್ರೀವಲ್ಲಭ ಜಗತ್ತುಂಗ ಮೂರನೇ ಗೋವಿಂದನ ಶಾಸನ ಅಂತ ಹೇಳಿ ಆ ಶಾಸನದ ವಿಚಾರವು ಬರ್ತದೆ ಅದರಲ್ಲಿ. ಅದರಲ್ಲಿ ಹೇಗೆ ಬರ್ತದೆ, ಆ ದೇವರಿಗೆ ದಿನಂಪ್ರತಿ ಇಪಾನೆ ಅಕ್ಕಿಯ ಅಮೃತ ಬಡಿಗೆ ಆ ಚಂದ್ರ ಅರ್ಕ ಸ್ಥಾಯಿಯಾಗಿ ನಡುವಂತಾಗಿ ಮಾಡಿದ ಕಟ್ಟಲೆ ಅಂತ ಎಲ್ಲ ಬರ್ತದೆ ಅದು.
ಓ ಹೋ ಹೋ ಹೋ.
ಸೊ ಅದರಲ್ಲಿ ಏನು ಬರ್ತದೆ ಅಂದರೆ, ಇದು ಶಿವ ದೇವಸ್ಥಾನ. ಈ ಶಿವ ದೇವಸ್ಥಾನಕ್ಕೆ ಅದು ಆಗ ಅವನು ನೀಡಿದ ದಾನದ ಶಾಸನ.
ಹೌದು. ಓ ಹೋ ಹೋ ಹೋ.
ಸೊ ಇವರು ಆಮೇಲೆ ಶಂಕರಾಚಾರ್ಯರು ಬಂದು ಇದನ್ನು ಜೈನ ದೇವಸ್ಥಾನವನ್ನು ಶಿವ ದೇವಸ್ಥಾನವಾಗಿ ಮಾಡಿದ್ರು ಅಂತ ಒಂದು ವಾದ ಇದೆ.
ಹೌದು.
ಅದನ್ನು ಖಂಡಿಸಲಿಕ್ಕೆ ಇನ್ನೊಂದು ಪಕ್ಷದವರು ಇದನ್ನು ಆಧಾರವಾಗಿ ಕೊಡ್ತಾರೆ ನನ್ನ ಕಾದಂಬರಿಯಲ್ಲಿ.
ಓ ಹೌದು ಹೌದು ಹೌದು.
ಯಾಕಂದರೆ ಶಂಕರಾಚಾರ್ಯರು ನಂತರದವರು, ಅದರ ಮುಂಚೆ ಇದು ಶಿವ ದೇವಸ್ಥಾನ ಇದೆ ಅಂತ ಆಯ್ತಲ್ಲ.
ನಿಜ. ಹೌದು ಹೌದು.
ಈಗ ಶಂಕರಾಚಾರ್ಯರು ಜೈನ ದೇವಸ್ಥಾನವನ್ನು ಶೈವ ದೇವಸ್ಥಾನವಾಗಿ ಪರಿವರ್ತಿಸಿದರು ಅಂತ ಒಂದು ಹೇಳಬೇಕಾದ್ರೆ, ಶಂಕರಾಚಾರ್ಯರು ಆ ನಂತರ ಹುಟ್ಟಿದವರು ಮಾರ್ರೆ, ಅದರ ಮುಂಚೆ ಈ ಶಾಸನದಲ್ಲಿ ಇದು ಶಿವ ದೇವಸ್ಥಾನಕ್ಕೆ ಅವನು ದಾನವನ್ನು ಕೊಟ್ಟದ್ದಿದೆ, ಆದ್ದರಿಂದ ಅದು ನಿರಾಕರಿಸಿದ ಅಂತ ಅದರಲ್ಲಿ ಚರ್ಚೆಯಲ್ಲಿ ಇದೆ.
ಹೌದು ಹೌದು. ಹೌದು. ಹಾಂ. ಹೌದು ಹೌದು ಹೌದು.
ಸೊ ಈ ರೀತಿಯ ಚರ್ಚೆಗಳು ನಿಜವಾಗಿ ಇತಿಹಾಸ ನಿಜವಾದ ದಾಖಲೆಯೇ ಕೂಡ ಹೌದು ಅದು.
ಹೌದು ಹೌದು ಸರ್.
ಈಗ ಈ ಶಾಸನವೂ ಕೂಡ ಅಲ್ಲಿ ಇರುವ ಶಾಸನ, ಗದ್ದೆಯಲ್ಲಿರುವ ಒಂದು ಶಾಸನ ಅದು.
ನಿಜ.
ನಿಜವಾದ ಅಧ್ಯಯನವೂ ಹೌದು ಇದು ಅಂತ.
ಓ ಹೋ ಹೋ. ಹೌದು ಹೌದು.
ಈಗ ನೀವು ಶಂಕರಾಚಾರ್ಯರು ಆ ದೇವಸ್ಥಾನವನ್ನು ಜೈನ ದೇವಸ್ಥಾನವನ್ನು ಶಿವ ದೇವಸ್ಥಾನವನ್ನಾಗಿ ಪರಿವರ್ತಿಸಿದ್ರು ಅಂತ ಹೇಳಲಿಕ್ಕೆ ಬರುವುದಿಲ್ಲ ಅಂತ.
ಹೌದು.
ಈ ನನ್ನ ಕಾದಂಬರಿಯಲ್ಲಿ ಈ ವಿಚಾರವನ್ನು ನೀವು ಆ್ಯಕ್ಚುಲಿ ನೀವು ಬೇಕಾದರೆ ಅಪ್ಲೈ ಮಾಡಿ ವಾದ ಮಾಡ್ಬೋದು. ಆ ಥರ ನಾನು ಅಧ್ಯಯನದ ಆಧಾರದಲ್ಲಿ ನಾನು ನನ್ನ ಈ ಕಾದಂಬರಿಗಳನ್ನು ಕಟ್ಟಿ, ನೀವು ಚಾರಿತ್ರಿಕ ಅಂಶಗಳನ್ನು ನೀವು ಬಳಸಿಕೊಂಡ ಬಗ್ಗೆ ಕೇಳಿದ್ದಕ್ಕೆ ನಾನು ಹೇಳಿದ ಉತ್ತರ ಇದು.
ಹೌದು ಹೌದು ಹೌದು. ಹೌದು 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 ಸರ್.
ಅದೇ ಇದಕ್ಕೆ ಪೂರಕವಾಗಿ ಸರ್, ಈ ಕರಾವಳಿಯ ನಂಬಿಕೆ ಇರಬಹುದು, ದೈವಾರಾಧನೆ ಇರಬಹುದು, ಪುರಾಣಗಳು, ಐತಿಹ್ಯಗಳು, ಇದನ್ನೆಲ್ಲ ನೀವು ಕಲ್ಲು ಕಂಬವೇರಿದ ಹುಂಬದಲ್ಲಿ ತಂದದ್ದನ್ನು ಈಗಾಗಲೇ ಹೇಳಿದಿರಿ ಸರ್. ಅನಂತರದ ಭೂವರಾಜ್ಯ ಸಾಮ್ರಾಜ್ಯದಲ್ಲೂ ಕೂಡ ಅದು ಆ ವಿಷಯಗಳಿದೆ ಸರ್. ಇವುಗಳನ್ನು ಈ ಕಾದಂಬರಿ ಅನ್ನುವಂತಹ ಮಾಧ್ಯಮದಲ್ಲಿ ತರಬೇಕು ಅನ್ನುವಂತಹ ತುಡಿತ ನಿಮ್ಮಲ್ಲಿ ಹುಟ್ಟಿದ ಬಗೆ ಹೇಗೆ ಸರ್? ಇದಕ್ಕೆ ಪೂರಕವಾಗಿ ಇನ್ನೊಂದು ಪ್ರಶ್ನೆ ಹೇಳೋದಿದ್ರೆ ಸರ್, ಈಗ ಕಾಂತಾರ ಚಲನಚಿತ್ರ ಬಂದ ಮೇಲೆ ಕರಾವಳಿಯ ದೈವಾರಾಧನೆಯ ಬಗ್ಗೆ ವಿಪರೀತವಾದಂತಹ ಚರ್ಚೆಗಳು ನಡೆದವು ಅನ್ನುವಂತಹದ್ದು ನಮಗೆ ಗೊತ್ತಿದೆ ಸರ್. ಆದರೆ ಅದಕ್ಕೂ ಮೊದಲೇ ಪ್ರಕಟ ಆದಂತಹ ನಿಮ್ಮ ಭುವರಾಜ ಸಾಮ್ರಾಜ್ಯ ಕಾದಂಬರಿಯಲ್ಲಿ ದೈವವೊಂದರ ಬಗ್ಗೆ ಸಂಶೋಧಕನೊಬ್ಬ ಅಧ್ಯಯನವನ್ನು ನಡೆಸಿ ಆ ದೈವದ ಗತಚರಿತ್ರೆಯನ್ನು ಪ್ರಕಟಿಸುವುದಕ್ಕೆ ದೈವದ ಮುಂದೆಯೇ ಅಪ್ಪಣೆ ಕೇಳುವಂತಹ ಚಿತ್ರಣವನ್ನು ತಂದಿದ್ದೀರಿ ಸರ್. ಅದನ್ನೇ ಕಾದಂಬರಿಯ ಕ್ಲೈಮ್ಯಾಕ್ಸ್ ಕೂಡ ಮಾಡಿದ್ದೀರಿ ಸರ್. ದೈವ ಅಪ್ಪಣೆ ಕೊಡ್ತಾ ಇಲ್ವಾ ಅನ್ನುವಂತಹದ್ದು ಕಾದಂಬರಿಯಲ್ಲಿ ಇಲ್ಲ. ಈ ರೀತಿಯ ಸ್ವಾರಸ್ಯಕರವಾದಂತಹ ಮತ್ತು ನನ್ನ ಪ್ರಕಾರ ಅದು ಒಂದು ಬಹಳ ಕುತೂಹಲಕರವಾದಂತಹ ಮುಕ್ತಾಯ. ಈ ಯೋಚನೆ ನಿಮ್ಮಲ್ಲಿ ಹುಟ್ಟಿದ್ದು ಹೇಗೆ ಸರ್?
ಅದರಲ್ಲಿ ನಿಮ್ಮ ಕಾಂತಾರದ ಪ್ರಶ್ನೆಯನ್ನು ಮೊದಲು ಹೇಳಿ ಆಮೇಲೆ ನಾನು ಮತ್ತೆ ಹಿಂದೆ ಹೋಗ್ತೇನೆ.
ಹಾಂ ಸರ್. ಹಾಂ ಹಾಂ ಸರ್.
ನಿಜವಾಗಿಯೂ ಕೂಡ ನಮ್ಮ ಜಿಲ್ಲೆಯ ವಾಸ್ತವ ಇದೆ ಅಲ್ಲ, ಇದನ್ನು ತುಂಬ ಜನ ವಿಚಾರವಾದದ ನೆಲೆಯಲ್ಲಿ ಅದನ್ನು ಹಾಗೆ ಹಾಗೆ ಚಿತ್ರಣ ಮಾಡಲಿಕ್ಕೆ ಇಷ್ಟಪಡುವುದಿಲ್ಲ.
ಹೌದು ಹೌದು ಹೌದು
ಈಗ ಈ ಥರದ ಚಲನಚಿತ್ರಗಳು ಅಥವಾ ಯಾವುದಾದ್ರೂ ಒಂದು ದೈವದ ಕುರಿತಾದ ನಾಟಕಗಳೆಲ್ಲ ಆದಾಗ ಆಗುವ ಮುಂಚೆ ಆ ನಾಟಕದ ತಂಡದವರಾಗಲಿ ಚಲನಚಿತ್ರ ತಂಡದವರಾಗಲಿ ಆಯಾಯ ದೈವ ದೇವರುಗಳಿಗೆ ಹೋಗಿ ಪ್ರಾರ್ಥನೆ ಮಾಡಿ ಬರುವುದು ಸಹಜ ನಮ್ಮಲ್ಲಿ.
ಹೌದು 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 ಸರ್.
ಅದನ್ನು ಕೆಲವರು ಹೇಳಿಕೊಳ್ತಾರೆ ಮತ್ತು ಕೆಲವರು ಹೇಳಿಕೊಳ್ಳುವುದಿಲ್ಲ ಕೂಡ.
ಹೌದು
ಯಾವುದಾದ್ರೊಂದು ದೈವದ ನಾಟಕ ಆ ಊರಲ್ಲಿದ್ದರೆ ಆ ನಾಟಕ ತಂಡದವರು ಆ ದೈವದ ಗುಡಿಗೆ ಹೋಗಿ ಒಂದು ಪ್ರಾರ್ಥನೆ ಮಾಡಿ ಬರುವ ಕ್ರಮವೂ ಇದೆ.
ಹೌದು ಹೌದು
ಸೊ ಅದನ್ನು ನೀವು ಒಂದು ಕಾದಂಬರಿಯಲ್ಲಿ ತಂದರೆ ಅದು ಹೆಚ್ಚು ಜನ ವಿಚಾರವಾದಿಗಳಿಗೆ ಇಷ್ಟ ಆಗುವುದಿಲ್ಲ.
ಹೌದು ಸರ್, ನಿಜ.
ನನ್ನದು ಒಂದು ವೈಶಿಷ್ಟ್ಯ ಏನಂತಂದರೆ, ನಿಜವಾದ ಜನ ಸಮುದಾಯ ಇಲ್ಲಿ ಯಾವ ನಂಬಿಕೆಗಳ ಜೊತೆಗೆ ಬದುಕುತ್ತಾ ಉಂಟು ನೋಡಿ, ಅದನ್ನು ನಾವು ಚಿತ್ರಿಸಲೇಬೇಕು ಅನ್ನುವುದು ನನ್ನ ಒಂದು ಸಿದ್ಧಾಂತ.
ಹೌದು ಹೌದು
ನನ್ನ ಉತ್ತರಾಧಿಕಾರ ಕಾದಂಬರಿಯಲ್ಲಿ ನಿಮಗೆ ಈ ಪ್ರೇತಗಳ ಒಂದು ಸಂಭಾಷಣೆ, ಈ ಪ್ರೇತದ ಜೊತೆಗೆ ಜ್ಯೋತಿಷಿ ಒಂದು ಸಂಭಾಷಣೆ ನಡೆಸಿ, ಅದು ನಾನು ಹೋಗುವುದಿಲ್ಲ ಅಂದರೆ ಒಂದು ಒಂದು ಹೆಂಗಸಿನ ಮೈ ಮೇಲೆ ಅದು ಬಂದಿರ್ತದೆ.
ನಿಜ ಸರ್. ಹೌದು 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 ಹೌದು
ಈ ಪ್ರೇತವನ್ನು ಬಿಡಿಸುವ ಒಂದು ಪುರೋಹಿತರು ಅದರ ಜೊತೆಗೆ ಸಂಭಾಷಣೆ ಮಾಡ್ತದೆ.
ಹೌದು ಸರ್. ಹೌದು
ಆದರೆ ಆ ಪ್ರೇತವು ಕೂಡ ಅವಳ ಮೈಯಲ್ಲಿ ಇದ್ದು ಅವಳ ಮೂಲಕ ಆ ಇವರ ಜೊತೆಗೆ ಸಂಭಾಷಣೆ ನಡೆಸ್ತದೆ, ಉತ್ತರ ಕೊಡ್ತದೆ.
ಹೌದು ನಿಜ.
ಇವಳನ್ನು ಬಿಟ್ಟು ಹೋಗುವುದಿಲ್ಲ ಅಂತ ಅದು ಹೇಳುದು, ನೀನು ಹೋಗ್ತೀಯ ಅಂತ ಇವರು ಜೋರು ಮಾಡೋದು. ಈ ಥರದ ಒಂದು ಚಿತ್ರಣ ಅದರಲ್ಲಿ ನಾನು ತಂದಿದ್ದೇನೆ.
ಹೌದು ಹೌದು ಸರ್. ಹೌದು.
ಅದೇ ಆ್ಯಕ್ಚುಲಿ ನಾನು ನೋಡಿದಂಥ ಒಂದು ಸಂದರ್ಭವೇ. ನಾನು ಈ ಪ್ರೇತಗಳನ್ನು ಬಿಡಿಸುವ ಒಂದು ಇದನ್ನು ಕೂಡ ನೋಡಲಿಕ್ಕೆ ಹೋಗಿ ನಾನು ಕಣ್ಣಾರೆ ಕಂಡಂಥ ಒಂದು ಚಿತ್ರಣ.
ಹಾಂ ಹಾಂ ಹಾಂ
ಸೊ ಅದನ್ನು ನಾನು ಧೈರ್ಯವಾಗಿ ಪ್ರೇತಗಳ ಸಂಭಾಷಣೆ ಅಂತಲೇ ಒಂದಿದೆ, ಒಂದು ಪ್ರೇತಗಳದ್ದು ಒಂದು ಚಾಪ್ಟರ್ ಇದೆ, ಅವುಗಳ ಬದುಕಿನ ಬಗ್ಗೆ ಒಂದು ಚಾಪ್ಟರ್ ಇದೆ.
ಹೌದು
ನಾನು ಸುಮ್ಮನೆ ಬರೆದಿಟ್ಟೆ ನಾನು ಧೈರ್ಯದಲ್ಲಿ.
ಹೌದು
ಅದನ್ನು ಬೇರೆ ವಿಮರ್ಶಕರು ಒಬ್ಬರು ಹೇಳಿದ್ದಾರೆ, ಶಶಿಧರ ವಿಶ್ವಾಮಿತ್ರ ಅಂತ.
ಹಾಂ
ಇದು ಕರಾವಳಿಯ ಒಂದು ಒಳ್ಳೆಯ ಚಿತ್ರಣ ಅದು. ಆಮೇಲೆ ಶಿವರಾಮ್ ಕಾರಂತರು ತಮ್ಮ ವೈಚಾರಿಕತೆಯಿಂದ ಯಾವುದನ್ನು ಚಿತ್ರಿಸಲಿಲ್ಲವೋ ಅದನ್ನು ಕೂಡ ಇವರು ಚಿತ್ರಿಸಿದ್ದಾರೆ ಅಂತ ಒಂದು ಅಂಶವನ್ನು ಅವರು ಗುರುತಿಸಿದರು.
ಹೌದು. ಹಾ ಹಾ ಹಾ. ಅದೇ.
ಅಂದರೆ ಕೆಲವರು ವೈಚಾರಿಕತೆಯಿಂದಾಗಿ ಈ ರೀತಿ ದೈವ ದೇವರ ಬಗ್ಗೆ ನಾವು ನಡವಳಿಕೆ, ಆಮೇಲೆ ದೈವಗಳ ಜೊತೆಗೆ ನಮ್ಮ ಪ್ರಾರ್ಥನೆ ಹೇಗಿರ್ತದೆ ಅದನ್ನೆಲ್ಲ ಸಾಮಾನ್ಯ ದೈವದ ಅಧ್ಯಯನ ಮಾಡುವವರು ಬರೀತಾರೆ.
ಹೌದು ಹೌದು. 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 ನಿಜ. ಹೌದು ಹೌದು.
ಈಗ ನಿಮಗೆ ಭೂತಾರಾಧನೆ ಬಗ್ಗೆ ಇರುವ ಅಧ್ಯಯನಗಳೆಲ್ಲ ಅದು ಉಂಟಲ್ವ.
ಹೌದು.
ಆದರೆ ಕಾದಂಬರಿಯಲ್ಲಿ ಒಂದು ಸಹಜವಾದ ಒಂದು ಪಾತ್ರವಾಗಿ ಒಂದು ಸನ್ನಿವೇಶವಾಗಿ ತರುವುದು ಸಾಮಾನ್ಯವಾಗಿ ಜನರಿಗೆ ಅದು ವೈಚಾರಿಕತೆಯ ನೆಲೆಯಲ್ಲಿ ಅದು ಇಷ್ಟ ಆಗುವುದಿಲ್ಲ ಅಂತ ನಾವೇ ತೀರ್ಮಾನ ಮಾಡಿಕೊಂಡು ನಾವು ಅದನ್ನು ಚಿತ್ರಿಸದೆ ಬಿಡ್ತೇವೆ.
ಹೌದು.
ಅದು ನಾನೇ ಹಾಗೆ ಮಾಡುವುದಿಲ್ಲ.
ಹೌದು ಹೌದು.
ನಾನು ನನ್ನ ಈಗಿನ ಹೊಸ ಕಾದಂಬರಿಯ ಬಗ್ಗೆ ಹೇಳಿದಲ್ಲ, ಅದರಲ್ಲಿಯೂ ಕೂಡ ಒಬ್ಬ ಕಾದಂಬರಿಯ ನಾಯಕ ಈಗ ಅವನು ಪ್ರೇತವಾಗಿದ್ದಾನೆ.
ನಿಜ. ಹಾಂ. ಓ ಹೋ ಹೋ ಹೋ.
ಆ ಕಾದಂಬರಿ ಪ್ರಾರಂಭದಲ್ಲಿಯೇ ಅವನು ಪ್ರೇತವಾಗಿ ಕೂತುಕೊಂಡು ಅಲ್ಲಿ ಆ ಮನೆಯಲ್ಲಿ ಆ ನಡೆಯುವ ಸಂಭಾಷಣೆಯನ್ನು ಅವನು ಕೇಳಿಸ್ಕೊಳ್ತಾ ಇದ್ದಾನೆ ಅಂತ ಇರುವುದು.
<laughs> ಓ ಹೋ ಹೋ ಹೋ.
ಅವನು ಜೀವಂತವಾಗಿಲ್ಲ ಅವನು.
ಹೌದು ಹೌದು.
ಸೊ ಇದು ನಾನು ನಿಜವಾಗಿ ನಮ್ಮಲ್ಲಿ ಅದು ಇರುವಂಥ ನಂಬಿಕೆ ಆದದ್ದರಿಂದ ನಾನು ಅದನ್ನು ಬಳಸ್ಕೊಂಡಿದ್ದೇನೆ.
ಹೌದು. ಅದೇ.
ಆಮೇಲೆ ಇನ್ನು ನೀವು ಕ ಈ ಕಲ್ಲು ಕಂಬವೇರಿದ ಹುಂಬದಲ್ಲಿಯೂ ಕೂಡ ಒಂದು ದೈವ ಇದೆ.
ಹೌದು.
ಭೂಬರಾಜ ಸಾಮ್ರಾಜ್ಯದಲ್ಲಿಯೂ ಕೂಡ ಒಂದು ದೈವ ಇದೆ.
ಹೌದು.
ಭೂಬರಾಜ ಸಾಮ್ರಾಜ್ಯದಲ್ಲಿ ಭೂಬರಾಜ ಅನ್ನುವ ಒಬ್ಬ ರಾಜ, ಅವನು ಒಂದು ಹುಡುಗಿಗೆ ಮರಣದಂಡನೆಯನ್ನು ವಿಧಿಸ್ತಾನೆ ಆ ಮಾವಿನ ಹಣ್ಣು ತಿಂದದ್ದಕ್ಕೆ ಅಂತ ನಾನು ಹೇಳಿದೆ.
ಹೌದು. ಹೌದು. ಈಗಾಗಲೇ ಹೇಳಿದಿರಿ.
ಹಾಂ, ಈಗ ಆ ಕ್ಷೇತ್ರದ ಅದೀಗ ಅದೊಂದು ದೈವ ಆಗಿದ್ದಾನೆ, ಅವನು ಒಂದು ದೈವ ಆಗಿದ್ದಾನೆ, ಈ ಹುಡುಗಿಯೂ ಒಂದು ದೈವ ಆಗಿದ್ದಾಳೆ.
ಹೌದು ಹೌದು.
ಅದು ಒಂದೇ ಕ್ಷೇತ್ರದಲ್ಲಿ ಆರಾಧನೆಗೊಳ್ಳುತ್ತಾ ಉಂಟು.
ಹೌದು. ಅದೇ ಅದೇ.
ಅದು ನಮ್ಮ ವೈಚಿತ್ರ್ಯ.
ಹೌದು ಹೌದು ಹೌದು.
ಆಮೇಲೆ ಅವನು ಇನ್ನೇ ಇಬ್ಬರು ಈ ಬೋವಿಗಳಿಗೆ ಮರಣದಂಡನೆ ವಿಧಿಸಿರ್ತಾನೆ ಅವನು.
ಹೌದು.
ಅವರು ಊಟ ಮಾಡ್ತಾ ಇರ್ತಾರೆ ಅಣ್ಣ ತಮ್ಮಂದಿರು.
ಹೌದು.
ಇವನಿಗೆ ಅರ್ಜೆಂಟಾಗಿ ಒಂದು ಅವನ ಪಲ್ಲಕ್ಕಿ ಏರಿಯಲ್ಲಿ ಹೋಗಬೇಕಾಗಿರ್ತದೆ. ಅವನು ಕರೆ ಕಳಿಸಿದಾಗ ಅವರು ಊಟ ಮುಗಿಸಿ ಹೋಗಿ ಅಂತ ಅವರ ತಾಯಿ ಹೇಳಿರ್ತಾರೆ, ಊಟ ಮಾಡಿಯೇ ಹೋಗಿಂತ.
ಹೌದು.
ಅವರು ತಕ್ಷಣ ಬರಲಿಲ್ಲ ಅಂತ ಹೇಳಿ ಅವನು ಇವರು ಬಂದ ಕೂಡಲೇ ಇಬ್ಬರ ತಲೆಯನ್ನು ಹಾರಿಸಿಬಿಡಿ, ಇಬ್ಬರನ್ನು ಆ ಇಬ್ಬರೂ ಕೂಡ ಆಮೇಲೆ ದೈವಗಳಾಗಿ ಇಬ್ಬರು ಬೋವಿಗಳು, ಇಬ್ಬರು ಬೋವಿಗಳು ಕೂಡ ದೈವ.
ಹ. ಹೌದು. ಹೌದು ಹೌದು ಹೌದು.
ಅಲ್ಲಿ ಈಗ ನಾಲ್ಕು ಜನರ ಆರಾಧನೆ ಉಂಟು ಆ ಕ್ಷೇತ್ರದಲ್ಲಿ ಅನ್ನುವುದು ನನ್ನ ವರ್ಣನೆಯಲ್ಲಿದೆ.
ಹೌದು ಹೌದು. ಹೌದು.
ಸೊ ಇದೇನು ತುಂಬ ಅಪರೂಪ ಅಲ್ಲ ನಮ್ಮ ತುಳುನಾಡಿನಲ್ಲಿ. ನೀವು ನೋಡಿ, ಸಿರಿ ಅಂತ ಒಂದು ಆ ಸಿರಿ ಸಮುದಾಯ ಇಡೀ ಒಂದು ಕ್ಷೇತ್ರದಲ್ಲಿ ಆರಾಧನೆಗೆ ಒಳಗಾಗ್ತದೆ.
ಹೌದು. ಹೌದು.
ಸಿರಿಯ ಮಗ, ಆಮೇಲೆ ಅವಳ ಸೇವಕಿ, ಆಮೇಲೆ ಅವಳ ಮಗಳು, ಮೊಮ್ಮಗಳು, ಈ ರೀತಿ ಎಲ್ಲರೂ ಕೂಡ ಸೇರಿ ಒಂದು ಕ್ಷೇತ್ರದಲ್ಲಿ ಆರಾಧನೆ ಅಂತ ಇರ್ತದೆ ಸಿರಿ ಸಮುದಾಯ.
ಹೌದು. ಹೌದು. ಹೌದು ಹೌದು ಹೌದು.
ಸೊ ಆ ರೀತಿಯ ಆರಾಧನೆಗಳು ನಮ್ಮಲ್ಲಿ ಇರುವುದರಿಂದ ನಾನು ಅದಕ್ಕೆ ಸಮಾನಾಂತರವಾಗಿ ಮತ್ತು ಅದನ್ನು ನೆನಪು ಮಾಡುವ ಹಾಗೆ ಇಲ್ಲಿ ಭೂಬರಾಜ ಒಂದು ದೊಡ್ಡ ಪ್ರಧಾನ ದೈವ.
ಹೌದು.
ಆಮೇಲೆ ಈ ಚಂದ್ರಭಾಗಿ ಅಂತ ಅವಳ ಹೆಸರು, ಆ ಮರಣದಂಡನೆಗೂ ಒಳಗಾದ ಅವಳು ಕೂಡ ಅದನ್ನು ಮತ್ತೆ ಅಭಿನಯಿಸುವುದು.
ಹೌದು. ಮರಣದಂಡನೆಗೊಳಗಾದದ್ದು. ಹೌದು.
ಹೌದು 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 ಹೌದು.
ಈ ವಾರ್ಷಿಕ ಆರಾಧನೆಯಲ್ಲಿ ಅವರು ಅದನ್ನು ಅನುಭವಿಸುವುದು, ಅದನ್ನು ಅಭಿನಯಿಸುವುದು ಇರ್ತದೆ. ಅವನು ಅವಳನ್ನು ಕೊಲ್ಲುವಂಥ ಒಂದು ದೃಶ್ಯ, ಇದೆಲ್ಲವನ್ನು ಅಭಿನಯಿಸುವ ಹಾಗೆ ನಾನು ಮಾಡಿದ್ದೇನೆ.
ಅದೇ ಅದೇ ಅದೇ.
ಯಾಕೆಂದರೆ ಈ ಸಿರಿ ಆರಾಧನೆಯಲ್ಲಿಯೂ ಕೂಡ ಅವರ ಈ ದುಃಖ, ಅವರು ಒಂದು ನಾರಾಯಣ ನಾರಾಯಣ ದೇವರೆಂತ ಹೇಳುವುದು, ಇದೆಲ್ಲವೂ ಕೂಡ ಅವರ ಜೀವನದ ಕಷ್ಟಗಳನ್ನು ಅವರು ಮತ್ತೆ ಅಭಿನಯಿಸುವುದು ಅಂತ ಒಂದು ಈ ವಿಮರ್ಶಕರು ಹೇಳ್ತಾರೆ, ನಮ್ಮ ಜಾನಪದ ವಿದ್ವಾಂಸರು ಹೇಳಿದ್ದಾರೆ.
ಹೌದು ಹೌದು ಹೌದು.
ಯಾಕಂದರೆ ಅವರ ಬಿಳಿಯ ಒಂದು ಡ್ರೆಸ್ ಇದೆ ಅಲ್ಲ, ಇದೆಲ್ಲ ಕೂಡ ಶೋಕಾಚರಣೆಗೆ ಸಂಬಂಧಪಟ್ಟದ್ದು ಅಂತ.
ಓ ಹೋ ಹೋ ಹೋ.
ಸೊ ಸಿರಿ ಆರಾಧನೆ ಒಂದು ಶೋಕದ ಒಂದು ಅಭಿವ್ಯಕ್ತಿ ಅಂತ ಒಂದು.
ಹೌದು ಹೌದು ಹೌದು
ಸೊ ಈ ರೀತಿಯದ್ದೆಲ್ಲ ನಾನು ಅಧ್ಯಯನ ಮಾಡಿರುವುದರಿಂದ ಮತ್ತು ಸಹಜವಾಗಿ ನಮ್ಮ ಜನಗಳ ನಡುವೆ ಈ ಥರದ ವಿಚಾರಗಳು ಇರುವುದರಿಂದ ನಾನು ಅದನ್ನು ಕಾದಂಬರಿಯಲ್ಲಿ ತಂದು ಬಿಟ್ಟೆ.
ಹೌದು ಹೌದು.
ಇನ್ನೂ ಒಂದು ಕಲ್ಲು ಕಂಬವೇರದ ಹುಂಬದಲ್ಲಿ ಒಂದು ಹೇಳ್ತೇನೆ ನಾನು ಸುಮ್ಮನೆ.
ಹಾಂ.
ಅದರಲ್ಲಿ ಒಂದು ಗೊಡ್ಡಣ್ಣ ಅನ್ನೋ ಒಂದು ದೈವ ಇದೆ.
ಹೌದು ಹೌದು.
ಅದು ಆ್ಯಕ್ಚುಲಿ ಗಾಡ್ಸನ್ ಅಂತ ಒಬ್ಬ ಕ್ರಿಶ್ಚಿಯನ್ ಸೈನಿಕನ ಒಂದು ಭೂತ ಅದು.
ಓ ಹೋ ಹೋ ಹೋ.
ಸೊ ಇದಕ್ಕೆ ನನಗೆ ಪ್ರೇರಣೆ ಎಲ್ಲಿ ಸಿಕ್ಕಿತ್ತಂದರೆ, ಇಂಡಿಯಾ ಟುಡೇಯಲ್ಲಿ ಒಂದು ನ್ಯೂಸ್ ಬಂದಿತ್ತು.
ಹಾಂ ಹಾಂ ಹಾಂ.
ಇಲ್ಲಿ ಮಹಾರಾಷ್ಟ್ರದಲ್ಲಿ ಮಾಲೆಗಾಂವ್ ಅಂತ ಒಂದಿದೆ.
ಹೌದು.
ಸೊ ಅಲ್ಲಿ ಒಂದು ಪೊಲೀಸ್ ಸ್ಟೇಷನ್ ಒಳಗೆ ಒಂದು ದೈವಕ್ಕೆ ಆರಾಧನೆ ಇದೆ.
ಓಹೋ.
ಆ ದೈವದ ಹೆಸರು ಇಸ್ತೂರು ಪಕ್ಕಡ ಅಂತ. ಇಸ್ತೂರು ಮತ್ತೆ ಒಬ್ಬ ಸಂಶೋಧನೆ ಮಾಡುವಾಗ ಅವನಿಗೆ ಗೊತ್ತಾಯ್ತು, ಅಂದರೆ ಸ್ಟುವರ್ಟ್ ಅಂತ ಒಬ್ಬ ಬ್ರಿಟಿಷ್ ಸೈನಿಕನ ಭೂತ ಅದು.
ಹಾಂ.
ಆ ಭೂತಕ್ಕೆ ಈಗ ಪೂಜೆ ಉಂಟು, ಅಲ್ಲಿ ಹಣ್ಣು ಕಾಯೆಲ್ಲ ಮಾಡ್ತಾರೆ.
ಓಹೋ. ಓ ಓ ಹೋ ಹೋ.
ಅವ ಹೇಗೆ ಸತ್ತ ಅಂತಂದರೆ, ಅವನು ಮರಾಠರ ಸೈನ್ಯ ಬಂತ ಅಂತ ನೋಡಲಿಕ್ಕೆ ಈ ಬ್ರಿಟಿಷ್ ಸೈನಿಕ ಇವ ಇವನು ಮರವನ್ನು ಹತ್ತಿ ನೋಡ್ತಿರುವಾಗ ಮರಾಠರು ಹಾರಿದ ಫಿರಂಗಿ ಹಾರಿದ ಫಿರಂಗಿ ಹಾರಿ ಇವನ ತಲೆ ಹಾರ್ತದೆ.
ಹೌದು ಹೌದು. ಓ
ಸೊ ಅವನು ಅಲ್ಲಿ ಈಗ ದೈವವಾಗಿ ಈಗಲೂ ಇದ್ದಾನೆ, ಈಗಲೂ ಅಲ್ಲಿ ಆರಾಧನೆ ನಡೀತಾ ಉಂಟು ಅವನು.
ಓ ಹೋ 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 ಹೋ.
ಅವನು ಒಬ್ಬ ಕ್ರಿಶ್ಚಿಯನ್ ಅಥವಾ ಸ್ಟುವರ್ಟ್ ಅಂತ ಅವನ ಹೆಸರು ಅಂತ ಯಾರಿಗೂ ಕೂಡ ಗೊತ್ತಿಲ್ಲ. ಇಸ್ತೂರು ಪಕಡ ಅಂತ ಹೇಳ್ತಾರೆ, ಇಸ್ತೂರು ಪಕಡ ಅಂತ ಒಂದು ಭೂತ ಒಂದು ಇದೆ.
ಓ ಹೋ ಹೋ ಹೋ.
ಸೊ ಹಾಗಾಗಿ ದೈವ ಮತ್ತು ಭೂತ ಆಗುವ ಪ್ರಕ್ರಿಯೆ ಉಂಟಲ್ಲ, ಇದು ಭಾಳ ವಿಚಿತ್ರವಾದದ್ದು. ಸೊ ನಾನು ಅದನ್ನು ಏನು ಮಾಡಿದೆ ಅಂದರೆ, ಈ ಕಲ್ಯಾಣಪ್ಪನ ಕಾಟಕಾಯಿ ಇದೆ ಅಲ್ಲ, ಕಲ್ಯಾಣಪ್ಪನ ಸಾವಿರದ ಎಂಟುನೂರ ಮೂವತ್ತೇಳರಲ್ಲಿ ಕಲ್ಯಾಣಪ್ಪನ ಸೈನ್ಯ ಆ ಕಡೆಯಿಂದ ಬರ್ತದಲ್ಲ ಮಂಗಳೂರು ಕಡೆಗೆ.
ಹೌದು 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 ಹೌದು.
ಸೊ ಅದು ಎಲ್ಲಿವರೆಗೆ ಬಂತು ಅಂತ ನೋಡಲಿಕ್ಕೆ ಇಲ್ಲಿಯ ಈ ಮಂಗಳೂರಿನ ಬ್ರಿಟಿಷರ ಸೈನಿಕ ಹತ್ತಿದ್ದು ಅಂತ ನಾನು ಮಾಡಿದೆ.
ಹಾಂ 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 ಹಾಂ.
ಅವನು ನೇಟಿವ್ ಕ್ರೈಸ್ತ ಗಾಡ್ಸನ್ ಅಂತ, ಅದು ಗೊಡ್ಡಣ್ಣ ದೈವ ಆಗಿ ಈಗ ಆರಾಧನೆಗೆ ಒಳಗಾಗ್ತದೆ.
ಹೌದು ಹೌದು
ಸೊ ಈ ರೀತಿ ನಾನು ಏನು ಅಲ್ಲಿ ಬರೆದೆ, ಇದು ನಾನು ಹೇಳಿದ್ದು ಸಾಂಸ್ಕೃತಿಕವಾಗಿ ಅದನ್ನು ಮತ್ತೆ ನನ್ನ ಕಾದಂಬರಿಯಲ್ಲಿ ಕಟ್ಟಿಕೊಟ್ಟಿದ್ದೇನೆ ಅಂತ. ಅದು ಎಲ್ಲದಕ್ಕೂ ಎಲ್ಲಾದರೂ ಒಂದು ಆಧಾರ ಇಲ್ಲದೆ ಸುಮ್ಮನೆ ಕಾಲ್ಪನಿಕವಾಗಿ ನಾನು ಏನನ್ನು ಕೂಡ ನಾನು ಮಾಡಲಿಲ್ಲ.
ಹೌದು, ನಿಜ ನಿಜ ಸರ್. ಈಗ ಕತೆ ಮತ್ತು ಕಾದಂಬರಿಗಳ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ ಸರ್. ಕತೆ ಮತ್ತು ಕಾದಂಬರಿಯಲ್ಲಿ ನೀವು ಯಾವ ಪ್ರಕಾರವನ್ನು ಹೆಚ್ಚು ಇಷ್ಟಪಡ್ತೀರಿ ಸರ್, ಮತ್ತು ಅದನ್ನು ಯಾಕಾಗಿ ಹೆಚ್ಚು ಇಷ್ಟಪಡ್ತೀರಿ ಅಂತ ಹೇಳ್ಬೋದಾ ಸರ್?
ನನಗೆ ಕಾದಂಬರಿಯೇ ಭಾಳ ಇಷ್ಟ ಅಂತ ನಾನು ಹೇಳಿದ್ದೇನೆ. ಅಂದರೆ ಕಾದಂಬರಿ ಬರೆಯುವುದು ಸ್ವಲ್ಪ ಕಷ್ಟ, ಆದರೂ ಕೂಡ ಕಾದಂಬರಿ ಭಾಳ ಗಾತ್ರದಲ್ಲಿ ದೊಡ್ಡದು ಮತ್ತು ಅದರಲ್ಲಿ ಹಲವಾರು ತಂತ್ರಗಳನ್ನು ನೀವು ಭಾಳ ಸುಲಭವಾಗಿ ನಾವು ಅದರಲ್ಲಿ ಸೇರಿಸ್ಬೋದು. ಒಂದು ಕಾದಂಬರಿ ಒಳಗೆ ಒಂದು ಕವಿತೆಯನ್ನು ತರ್ಬೋದು, ಅಲ್ಲಿ ಒಂದು ಪ್ರಬಂಧವನ್ನು ತರ್ಬೋದು.
ಹೌದು ಹೌದು, ನಿಜ. ಹೌದು ಹೌದು
ಈಗ ನನ್ನ ಭೂಪರಾಜ ಸಾಮ್ರಾಜ್ಯದಲ್ಲಿ ಅವನು ಪ್ರೆಸೆಂಟ್ ಮಾಡಿದ ಪೇಪರೂ ಇದೆ ಅದರಲ್ಲಿ.
ಹೌದು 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 ಸರ್, ಹೌದು.
ಈಗ ಅವನು ನಮ್ಮ ಕರಾವಳಿಯಲ್ಲಿ ದೇವದಾಸಿ ಪದ್ಧತಿ ಅಂತ ಒಂದು ಪೇಪರನ್ನು ಪ್ರೆಸೆಂಟ್ ಮಾಡ್ತಾನೆ. ಆ ಪೇಪರ್ ನನಗೆ ಬೇಕಿತ್ತು. ಅಂದರೆ ಇಲ್ಲಿ ದೇವದಾಸಿ ಪದ್ಧತಿ, ಹೌದು ಹಾಂ ಹೌದು, ಅವನು ಅದರಲ್ಲಿ ಅವನು ಅವರ ಬಗ್ಗೆ, ಗೋಪಾಲದಾಸರ ಬಗ್ಗೆ ಅವನು ಮಾಡಿದ ಅಂಥ ಒಂದು ಪುಸ್ತಕ ಕಿರು ಹೊತ್ತಿಗೆ ಒಂದು ಮಾಡ್ತಾನೆ.
ಅದೇ ಮೂರು ಹೆಜ್ಜೆ ಭೂಮಿಯಲ್ಲಿ ಕೀರ್ತನೆಗಳನ್ನೆಲ್ಲ ತಂದಿದ್ದೀರಿ. ಹೌದು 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 ಹೌದು
ಅವರ ಬಗ್ಗೆ ಮಾಡಿದ ಒಂದು ಸಂಶೋಧನೆಯ ಪುಸ್ತಕವನ್ನೇ ನಾನು ತಂದಿದ್ದೇನೆ. ಸೊ ಈ ರೀತಿ ಭಾಳ ಒಂದು ಅವಕಾಶ ಇರುವಂತಹ ಒಂದು ಪ್ರಕಾರ ಆದುದರಿಂದ ನನಗೆ ಕಾದಂಬರಿಯಲ್ಲಿ ಅವಕಾಶಗಳು ಜಾಸ್ತಿ.
ಹೌದು, ನಿಜ. ಹೌದು ಹೌದು
ಸೊ ಕಾದಂಬರಿ ಏನನ್ನು ಕೂಡ ತಾಳಿಕೊಳ್ಳಬಹುದಾದಷ್ಟು ದೊಡ್ಡ ಗಾತ್ರದ್ದು ಮತ್ತು ದೊಡ್ಡ ಗಾತ್ರ ಆಗಿರುವುದರಿಂದ ನೀವು ಅಷ್ಟು ಸುಲಭವಾಗಿ ಅದನ್ನು ಮರೆತು ಬಿಡಲಿಕ್ಕೆ ಆಗುವುದಿಲ್ಲ. ಈಗ ನನ್ನ ಕಥೆಯಲ್ಲಿ ನೀವು ಏನಿದೆ ಅಂತೇಳಿ ನನಗೂ ಮರೆತು ಹೋಗಿರ್ತದೆ. ಆದರೆ ಕಾದಂಬರಿ ಹಾಗಲ್ಲಲ್ಲ, ಭಾಳ ದೊಡ್ಡದಾಗಿರುವುದರಿಂದ ಅದು ಭಾಳ ಮುಖ್ಯವಾಗಿ ಜನಗಳಿಗೆ ಗಮನಕ್ಕೆ ಬರ್ತದೆ ಅಂತ.
ಹೌದು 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 ಸರ್. ನಿಮಗೆ ಗದ್ಯ ಪ್ರಕಾರವೇ ಹೆಚ್ಚು ಇಷ್ಟ ಆದ ಹಾಗಿದೆ ಅಲ್ಲ ಸರ್? ವಿಮರ್ಶಕರಾಗಿ ನೀವು ಕಾವ್ಯಕ್ಷೇತ್ರವನ್ನು ಓದಿಕೊಂಡಿದ್ದೀರಿ ಅನ್ನುವಂಥದ್ದು ಸ್ಪಷ್ಟ, ಆದರೆ ಕಾವ್ಯ ರಚನೆಯ ಪ್ರಯತ್ನವನ್ನು ನೀವು ಮಾಡಿದ ಹಾಗಿಲ್ಲ ಅಲ್ಲ ಸರ್?
ಹೌದು, ನೀವು ಹೇಳಿದ್ದು ಒಂದು ಪ್ರಶ್ನೆ ಸರಿ.
ಹೌದು ಸರ್.
ನನಗೆ ಕವಿತೆ ಬರೆಯುವುದು ಸ್ವಲ್ಪ ಕಷ್ಟ ಅನ್ನೋದಕ್ಕಿಂತಲೂ ನನಗೆ ಗದ್ಯ ಭಾಳ ಇಷ್ಟ ಅನ್ನೋದೇ ಹೆಚ್ಚು ಸೂಕ್ತ ಅಂತ ನನಗೆ ಕಾಣ್ತದೆ. ನಾನು ಹಾಗೆ ಹೇಳಿದ ಹಾಗೆ ಈ ಲಯನಲ್ ಟ್ರಿಲ್ಲಿಂಗ್ ಹೇಳ್ತಾನೆ, ಈಗ ಒಂದು ಸಾಹಿತ್ಯ ಅನ್ನೋದು ಸಾಂಸ್ಕೃತಿಕ ದಾಖಲೀಕರಣ ಆಗಬೇಕು, ಆದರೆ ಕವಿತೆಯಲ್ಲಿ ಅದನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಅವನು ಹೇಳ್ತಾನೆ.
ಹೌದು ಹೌದು
ಹಾಗಾಗಿ ಗದ್ಯವೇ ಭಾಳ ಮುಖ್ಯ, ಗದ್ಯ ಮತ್ತು ನಾಟಕ.
ಹೌದು ಹೌದು ಹೌದು
ಇದರಲ್ಲಿ ನೀವು ಭಾಳ ಹಿಂದಿನ ಕಾಲದ ಬದುಕನ್ನು ಯಥಾವತ್ತಾಗಿ ಕಟ್ಟಿಕೊಡ್ಬೋದು. ಆದರೆ ಹಿಂದಿನ ಕಾಲದ ಈಗ ಪದ್ಯ ರೂಪದಲ್ಲಿದ್ದದ್ದು ನಾನು ಕವಿತೆ ಅಂತ ಭಾವಿಸುವುದಿಲ್ಲ. ಈಗ ರಾಮಾಯಣ ಮಹಾಭಾರತಗಳೆಲ್ಲ ಪದ್ಯದಲ್ಲಿದ್ದರೂ ಅದು ಮಹಾಕಾವ್ಯಗಳು, ಅಂದರೆ ಈಗಿನ ಕಾದಂಬರಿ ಇದ್ದ ಹಾಗೆ ಅದು.
ಹೌದು ಹೌದು ಹೌದು, ನಿಜ. ಹೌದು ಸರ್.
ಈಗ ನಾವು ನೀವೆಲ್ಲ ಮಹಾಭಾರತ ರಾಮಾಯಣ ಓದಿರೋದು ಗದ್ಯದಲ್ಲೇ ಅಲ್ಲ, ಕನ್ನಡದಲ್ಲಿ ಇರೋದೆಲ್ಲ ಗದ್ಯ, ಪದ್ಯ ರೂಪದಲ್ಲಿ ನಾವು ಓದುವುದಿಲ್ಲ.
ಹೌದು ಹೌದು, ಸತ್ಯ. ಹೌದು ಹೌದು ಹೌದು
ಆದರೆ ನೀವು ಈಗ ಈಗಿನ ಕಾಲದ ಸಣ್ಣ ಕವಿತೆ ಅನ್ನುವ ಅರ್ಥದಲ್ಲಿ ಕೇಳಿದ್ರಿ ಅಂತ ನಾನು ಭಾವಿಸುವುದಿದ್ದರೆ, ಸೊ ಇದು ನನಗೆ ಅಷ್ಟು ಇಷ್ಟವಾದ ಮಾಧ್ಯಮ ಅಲ್ಲ.
ಹೌದು,
ನೀವು ಹೇಳಿದ ಗದ್ಯವೇ ಅಂದರೆ ವಿಮರ್ಶೆ, ಕತೆ ಇದು.
ನಿಜ.
ಅದರಲ್ಲಿ ಕಾದಂಬರಿ ಭಾಳ ಮುಖ್ಯ, ಆಮೇಲೆ ಸಣ್ಣ ಕತೆ ಎರಡನೇದು, ವಿಮರ್ಶೆ ಮೂರನೇದು.
ಹೌದು
ಅಂದರೆ ಪದ್ಯ ಬರೀಲಿಕ್ಕೆ ಪ್ರಯತ್ನ ಪಟ್ಟದ್ದುಂಟು.
ಹೌದು ಹೌದು.
ಇಲ್ಲಿ ಮಂಗಳೂರು ಆಕಾಶವಾಣಿ ನನ್ನ ಮಿತ್ರರಾದ ಶ್ರೀಯುತ ಸೂರ್ಯನಾರಾಯಣ ಭಟ್ರೆ ನನ್ನಿಂದ ಒಂದು ಭಾವಗೀತೆಯನ್ನು ಬರೆಸಿದ್ದಾರೆ.
ಹೋ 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 ಹೌದು.
ಅಂದರೆ ಬರದೇ ಇಲ್ಲ ಅಂತಲ್ಲ, ಅದನ್ನು ಒಂದು ತಿಂಗಳ ಭಾವಗಾನವಾಗಿ ಅವರು ಪ್ರಸಾರ ಮಾಡಿಯೂ ಇದ್ದಾರೆ. ಹಾಗೆ ಒಂದು ನಾಲ್ಕೈದು ಪದ್ಯಗಳನ್ನು ಬರೆದಿರ್ಬೋದು ನಾನು.
ಹೋ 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 ಹೌದು ಹೌದು ಹೌದು
ಹಾಗೆ ಆದರೆ ನನಗೆ ಅಭಿವ್ಯಕ್ತಿಗೆ ನನಗೆ ಹೇಳಬೇಕಾದದ್ದನ್ನೆಲ್ಲ ಅದರಲ್ಲಿ ಹೇಳಲಿಕ್ಕೆ ಸ್ವಲ್ಪ ಅಷ್ಟು ಹಿಡಿತ ಇಲ್ಲದ ಒಂದು ಮಾಧ್ಯಮ.
ಹೌದು ಸರ್. ಈಗ ಕತೆ ಕಾದಂಬರಿಗಳ ಬಗ್ಗೆ ಎಲ್ಲ ಮಾತಾಡಿ ಆಯಿತು ಸರ್. ಈಗ ನಿಮ್ಮ ವಿಮರ್ಶೆಯ ಕೆಲಸಗಳ ಬಗ್ಗೆ ಒಂದಷ್ಟು ಮಾತನಾಡೋಣ ಸರ್. ಕನ್ನಡದ ಅತ್ಯುತ್ತಮ ವಿಮರ್ಶಕರಲ್ಲಿ ನೀವು ಒಬ್ಬರು ಸರ್. ಕರಾವಳಿಯಿಂದ ವಿಮರ್ಶಕರಾಗಿ ಹೊಮ್ಮಿದವರು ಬಹಳ ಕಡಿಮೆ ಅಂದರೆ ಬಹಳ ಕಡಿಮೆ ಸರ್.
ಧನ್ಯವಾದಗಳು.
ನೀವು ಈ ವಿಮರ್ಶಾ ಕ್ಷೇತ್ರವನ್ನು ಪ್ರವೇಶಿಸಿದ್ದರ ಬಗ್ಗೆ ಒಂದು ಸ್ವಲ್ಪ ಹೇಳ್ಬೋದು ಸರ್?
ನಾನಂದರೆ ವಿಮರ್ಶೆ ಬರೀಲಿಕ್ಕೆ ಕಾರಣ ಅಂದರೆ ಉದಯವಾಣಿ ಪತ್ರಿಕೆಯ ಬನ್ನಂಜೆ ಗೋವಿಂದಾಚಾರ್ಯರು.
ಹೌದು.
ಆದರೆ ಬರೀಲಿಕ್ಕೆ ಅದರ ಮುಂಚೆಯೇ ಪ್ರಯತ್ನ ಮಾಡಿದ್ದೆ ನಾನು. ಯಾಕೆಂದರೆ ನಮಗೆ ಗುರುಗಳಾದ ಡಾಕ್ಟರ್ you are Ananthamurthy ಅವರು ನಮಗೆ ಯಾವತ್ತೂ ಕೂಡ ತರಗತಿಗಳಲ್ಲಿ ಏನು ಹೇಳ್ತಿದ್ರು ಅಂದರೆ, ನೀವೊಂದು ನಾಲ್ಕೈದು ವಿಮರ್ಶಕರು ಹೇಳಿದ್ದನ್ನು ಅವ ಹೀಗೆ ಹೇಳ್ತಾನೆ, ಇವ ಹೀಗೆ ಹೇಳ್ತಾನೆ ಅಂತ ಪಟ್ಟಿ ಮಾಡಿದರೆ ಅದು ಏನು ಪ್ರಯೋಜನ ಇಲ್ಲ ಅದು.
ಹೌದು.
ಆದರೆ ನೀವೇನು ಹೇಳ್ತೀರ ಅಂತ ಬೇಕಲ್ವ ಅಂತ ಅವರು ಕೇಳೋದು. ಈಗ ಒಂದು ವೇಳೆ ನಾಲ್ಕೈದು ಜನರನ್ನು ಓದ್ಕೊಳ್ಳಿ, ಓದ್ಕೊಳ್ಳುವಾಗ ನೀವು ಅವ ಹೇಳಿದ ಸರಿಯಾ ತಪ್ಪ ಅಂತಾದರೂ ನೀವು ಹೇಳಬೇಕಲ್ಲ.
ಹೌದು ಹೌದು. ಅದೇ.
ಅವ ಹೀಗೆ ಹೇಳ್ತಾನೆ, ಇವ ಹೀಗೆ ಹೇಳ್ತಾನೆ ಅಂತ ಹೇಳಿ ಒಂದು ಪ್ರಬಂಧವನ್ನು ಬರೆದರೆ ನಾನು ಮಾರ್ಕು ಕೊಡೋದಿಲ್ಲ ನಿಮಗೆ. ನೀವು ಏನು ಹೇಳ್ತೀರಿ, ಬೇಕಾದ್ರೆ ತಪ್ಪೇ ಇರಲಿ, ನೀವು ವಾದ ಮಾಡಿ ಅಂತ ಅವರು ನಮಗೆ ಹೇಳ್ತಿದ್ದರು. ನಮ್ಮ ಹತ್ರ ಪ್ರಬಂಧಗಳನ್ನೆಲ್ಲ ಬರೆಸಿ ಓದಿಸ್ತಾನೂ ಇದ್ದರು. ಹಾಗೆ ನನಗೆ ವಿಮರ್ಶೆ ಬರೀಲಿಕ್ಕೆ ಪ್ರೇರಣೆ ಅಂದರೆ ಸ್ವಂತವಾಗಿ ಯೋಚನೆ ಮಾಡಿ ಬರೀಬೋದು ಧೈರ್ಯ. ಇಲ್ಲದಿದ್ದರೆ ಸಾಮಾನ್ಯವಾಗಿ ಈಗಿನ ವಿದ್ಯಾರ್ಥಿಗಳಿಗೆ ವಿಮರ್ಶೆ ಮಾಡಲಿಕ್ಕೆ ಭಯ ಏನಂತಂದರೆ, ಬೇರೆಯವರು ಏನಾದರೂ ಬೇರೆ ಹೇಳಿಬಿಟ್ರೆ, ಈಗ ನಾನು ಈಗ ಇದನ್ನು ಚೆನ್ನಾಗಿಲ್ಲ ಅಂತ ಹೇಳಿದರೆ, ತುಂಬ ಜನ ಚೆನ್ನಾಗಿದೆ ಅಂತ ಹೇಳಿದರೆ ನನಗೆ ಅವಮಾನ ಆಗ್ಬೋದು.
ಹೌದು ಹೌದು. ಹೌದು.
ಈ ಥರದ ಯೋಚನೆಗಳು ಬಂದು ಸಾಮಾನ್ಯವಾಗಿ ಹೊಸ ಪುಸ್ತಕಗಳ ಬಗ್ಗೆ ತಮ್ಮದೇ ಆದ ಮೊದಲ ಅಭಿಪ್ರಾಯವನ್ನು ಕೊಡಲಿಕ್ಕೆ ಹೆಚ್ಚಿನವರು ಹಿಂಜರಿಯುವುದು ಅದಕ್ಕೆ.
ಹೌದು. ಹೌದು. ಹೌದು ಹೌದು.
ಆದರೆ ನಮಗೆ ಅನಂತಮೂರ್ತಿಯವರು ಅದಕ್ಕೆ ಧೈರ್ಯ ಕೊಟ್ಟಿದ್ದು, ನೀವು ನೀವು ಅದನ್ನು ಸಮರ್ಥಿಸಿಕೊಳ್ಳಿ, ಉಳಿದವರು ಏನು ಬೇಕಾದರೂ ಹೇಳಿ, ನಿಮಗೆ ಏನು ಅನ್ನಿಸ್ತದೆ ನಿಮ್ಮ ಅನುಭವದ ನೆಲೆಯಲ್ಲಿ ಹೇಳಿ ಅಂತ ಅವರು ಮೆಚ್ಚಿಕೊಳ್ತಿದ್ರು. ನಾವೆಲ್ಲ ಪ್ರಬಂಧ ಎಲ್ಲ ಮಂಡಿಸಿದರೆ ತುಂಬ ಹೊಗಳ್ತಿದ್ರು. ನಮಗೀಗ ಅದು ಅವರು ನಮ್ಮನ್ನು ಬೆಳೆಸಲಿಕ್ಕೆ ಮಾಡಿದಂಥ ತಂತ್ರಗಳು ಅಂತ ಗೊತ್ತಾಗ್ತಾ ಇದೆ.
ಹೌದು ಹೌದು ಹೌದು.
ನಾನೊಂದು ಪ್ರಬಂಧ ಅಲ್ಲಿ ಓದಿದಾಗ ತುಂಬ ಅವರು ಹೇಳಿದರು, ಬೇರೆಯವ್ರ ಹತ್ರವೂ ಹೇಳಿದರು, ಅವನು ಚೆನ್ನಾಗಿ ಓದಿದ ಇವತ್ತು ಅಂತ.
ಹೌದು, ಅದೇ ಅದೇ.
ಆ ಥರ ಎಲ್ಲ ಇತ್ತು. ಹಾಗಾಗಿ ನಾನು ಈ ಎಮ್ ಎ ಮಾಡಿ ಬಂದ ತಕ್ಷಣ ಉದಯವಾಣಿಗೆ ಒಂದು ಪ್ರಬಂಧ, ಒಂದು ಲೇಖನ ವಿಮರ್ಶೆಯನ್ನು ಬರೆದು ಕಳಿಸಿದೆ. ವಿಮರ್ಶೆ ಅಂದರೆ ಕಾವ್ಯದ ಮಿತಿ ಅಂತ.
ಹಾಂ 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 ಸರ್.
ಅಂದರೆ ಈ ಕಾಲದಲ್ಲಿ ಕವಿತೆ ಅನ್ನುವ ಒಂದು ಮಾಧ್ಯಮ ಅದು ಹಿಂದೆ ಬಿದ್ದಿದೆ ಅಂತ, ಅದು ಇನ್ನು ಮುಂದೆ ಪ್ರಯೋಜನ ಇಲ್ಲ ಅಂತ ನನ್ನ ಅಭಿಪ್ರಾಯವನ್ನು ಬರೆದು ಸಾಕಷ್ಟು ಅದರಲ್ಲಿ ಕೊಟೇಶನ್ಗಳೆಲ್ಲ ಇಂಗ್ಲೀಷಿದ್ದು ಹೆಚ್ಚಿದ್ದವು.
ಓ ಹೋ ಹೋ.
ಸಹಜವಾಗಿ ನಾನು ಇಂಗ್ಲೀಷ್ ಎಮ್ ಎ ಮಾಡಿದ್ದರಿಂದ ಇರ್ಬೋದು.
ಹೌದು.
ಅವರು ಅದನ್ನು ಓದಿ ಅವರು ಅವರು ಪ್ರಕಟಿಸಿದ್ರು, ಅದನ್ನು ಮುಖಪುಟದ ಲೇಖನವಾಗಿ ಪ್ರಕಟಿಸಿದ್ರು.
ಓ ಹೋ ಹೋ. ಓ ಹೋ ಹೋ.
ಈಗ ಯಾರೂ ಪ್ರಕಟಿಸಲಿಕ್ಕಿಲ್ಲ. ಉದಯವಾಣಿಯ ಮ್ಯಾಗಝಿನ್ನದ್ದು ಚಿತ್ರಲೇಖನವು ಏನಲ್ಲ, ಸಾಹಿತ್ಯದ ವಿಮರ್ಶೆ, ಕಾವ್ಯದ ಮಿತಿ ಅಂತ ಈಗಲುಂಟು ನನ್ನ ಹತ್ರ ಅದು.
ಹೌದು. ಓ ಹೋ ಹೋ. ಓ ಓ ಹೋ ಹೋ.
ಆಮೇಲೆ ಅವರು ನನಗೆ ಒಂದು ಪತ್ರ ಬರೆದರು, ನೀವು ಬನ್ನಿ ನಮ್ಮ ಆಫೀಸಿಗೊಮ್ಮೆ ಮಾತಾಡಲಿಕ್ಕೆ ಬನ್ನಿ ಅಂತ.
ಅದು ಯಾವ ಇಸ್ವಿ ಇರ್ಬೋದು?
ಸಾವಿರದ ಒಂಬೈನೂರ ಎಂಬತ್ತೈದು, ಎಂಬತ್ತೆರಡು, ಎಂಬತ್ತ ಐದರ ನಡುವೆ ಇರ್ಬೋದು.
ಓ ಓ ಹೋ ಹೋ. ಹೌದು ಹೌದು.
ಅವನು ಕರೆದ್ರು ಅವರು. ನಾನು ಕರೆದಾಗ ಹೇಳಿ, ನೀವು ಇಂಗ್ಲೀಷ್ ಎಮ್ ಎ ಮಾಡಿದ್ದಂತ. ಹೌದು ಸರ್ ಅಂತ ಹೇಳಿದೆ.
ಓ ಹೋ ಹೋ.
ಕನ್ನಡವು ನಿಮಗೆ ಆಸಕ್ತಿ ಉಂಟು ಅಂತ ಗೊತ್ತಾಗ್ತದೆ, ಯಾಕಂದರೆ ನಿಮ್ಮ ಕೆಲವು ಕೊಟೇಶನ್ಗಳು ಕನ್ನಡದ್ದಿದೆ. ಸೊ ಎರಡೂ ನೀವು ಓದಿದ್ದೀರಿ, ನೀವು ನಮಗೆ ರೆಗ್ಯುಲರ್ ಆಗಿ ಪುಸ್ತಕ ವಿಮರ್ಶೆ ಬರೆದು ಕೊಡ್ತೀರಾ ಅಂತ ಕೇಳಿದರು.
ಹೌದು. ಓ ಹೋ
ನಮಗೆ ಇಂಗ್ಲೀಷ್ ಎಮ್ ಎ ಆದವರಿದ್ದರೆ ಒಳ್ಳೆಯದು, ಸ್ವಲ್ಪ ಈಗಿನ ಕಾಲದ ಸಾಹಿತ್ಯಕ್ಕೆ ಅದು ಒಳ್ಳೆಯದಾಗ್ತದೆ.
ಹೌದು.
ನಾನು ಭಾಳ ಖುಷಿಯಲ್ಲಿ ಅದನ್ನು ಒಪ್ಕೊಂಡೆ ನಾನು. ಹಾಗೆ ಪ್ರತಿ ವಾರವೂ ಉದಯವಾಣಿಯಲ್ಲಿ ಪುಸ್ತಕ ವಿಮರ್ಶೆ ಬರೆಯುವ ಅವಕಾಶವನ್ನು ಅವರು ನನಗೆ ಮಾಡಿಕೊಟ್ರು.
ಓಹೋ.
ಹಾಗೆ ನಾನು ಉದಯವಾಣಿಯ ಪತ್ರಿಕಾ ವಿಮರ್ಶೆಯ ಪುಸ್ತಕ ವಿಮರ್ಶೆಯ ಮೂಲಕ ನಾನು ವಿಮರ್ಶಕನಾದ ಮನುಷ್ಯ.
ಹೌದು.
ಆಮೇಲೆ ಹಾಗಾಗಿ ಆ ನಂತರ ಸಾಕಷ್ಟು ಅವಕಾಶಗಳು ನನಗೆ ಬಂದವು. ಅಂದರೆ ಉದಯವಾಣಿಯಲ್ಲಿ ಹೆಸರು ಕಾಣ್ತಿತ್ತು, ಎಲ್ಲ ಪ್ರಬಂಧ ಮಂಡನೆಗೆ ಎಲ್ಲ ಕರೆದ್ರು.
ಹೌದು ಹೌದು.
ಆಮೇಲೆ ದಕ್ಷಿಣ ಕನ್ನಡದ ಶತಮಾನದ ಕಾವ್ಯ, ಅದು ಎರಡು ಸಾವಿರದ ನಂತರ ಕಾಂತಾವರದ ಮೊಗಸಾಲೆ ಅವರು ದಕ್ಷಿಣ ಕನ್ನಡದ ಶತಮಾನದ ಕಾವ್ಯ ಅಂತ ಒಂದು ಮಾಡಲಿಕ್ಕೆ ಅವಕಾಶ ಕೊಟ್ಟರು.
ಹೌದು ಹೌದು
ಪುತ್ತೂರು ಕರ್ನಾಟಕ ಸಂಘದಲ್ಲಿ ದಕ್ಷಿಣ ಕನ್ನಡದ ಶತಮಾನದ ಕತೆಗಳು ಅಂತ ಒಂದು ಪುಸ್ತಕ ಮಾಡಿದೆ.
ಹೌದು.
ಹೀಗೆ ನಂತರ ಅವಕಾಶಗಳು ಸಿಕ್ಕಿಕೊಂಡು ಹೋದವು.
ಅದೇ ಅದೇ ಸರ್, ಅದೇ. ಈಗ ಸೃಜನಶೀಲ ಸಾಹಿತ್ಯ ಕ್ಷೇತ್ರದಲ್ಲಿ ಗುರುತಿಸಿಕೊಂಡ ನಂತರ, ಅದರಲ್ಲಿ ಹೆಸರು ಬಂದ ನಂತರವೂ ಕೂಡ ವಿಮರ್ಶಾ ಕ್ಷೇತ್ರದಲ್ಲಿ ತೊಡಗಿಸಿಕೊಳ್ಳುವವರು ಬಹಳ ಕಡಿಮೆ. ನೀವು ಕತೆಗಾರರಾಗಿ, ಕಾದಂಬರಿಕಾರರಾಗಿ ಖ್ಯಾತರಾದ ಮೇಲೂ ಕೂಡ ವಿಮರ್ಶೆಯನ್ನು ಮುಂದುವರಿಸಿದಿರಿ. ಕನ್ನಡಕ್ಕೆ ಹಲವು ಮಹತ್ವದ ವಿಮರ್ಶಾ ಕೃತಿಗಳನ್ನು ಕೊಟ್ಟಿದ್ದೀರಿ. ಈಗ ನಿಮ್ಮ ಒಟ್ಟು ವಿಮರ್ಶೆಯ ಜರ್ನಿಯ ಬಗ್ಗೆ ನಾವು ಹೇಳೋದಿದ್ರೆ ಮೂರು ನೆಲೆಗಳಲ್ಲಿ ಗುರುತಿಸಬಹುದು ಅಂತ ನಾನು ಭಾವಿಸ್ತೇನೆ. ಮೊದಲನೆಯದಾಗಿ, ನೀವು ಭಾರತೀಯ ಮತ್ತು ಪಾಶ್ಚಾತ್ಯ ಕಾವ್ಯಮೀಮಾಂಸೆಯನ್ನು ಆಳವಾಗಿ ಅಧ್ಯಯನ ಮಾಡಿ ಅವುಗಳಲ್ಲಿನ ಸಿದ್ಧಾಂತಗಳನ್ನು ಸಮಯೋಚಿತವಾಗಿ ವಿಮರ್ಶೆಗೆ ಬಳಸಿಕೊಂಡು ಬಂದಿದ್ದೀರಿ. ವಿಶ್ವವಿದ್ಯಾನಿಲಯಗಳ ಕನ್ನಡ ವಿಭಾಗಗಳು ಪರಾಮರ್ಶನ ಗ್ರಂಥಗಳಾಗಿ ಬಳಸುವಂತಹ ನಿಮ್ಮ ಸಾಹಿತ್ಯ ವಿಮರ್ಶೆ ಒಂದು ಪ್ರವೇಶಿಕೆ ಕೃತಿ ಇರಬಹುದು, ಅಥವಾ ಅನಂತರದ ಬಂದಂತಹ ಬೇರೆ ಬೇರೆ ವಿಮರ್ಶೆಗೆ ಸಂಬಂಧಿಸಿದಂತಹ ಪುಸ್ತಕಗಳಿರಬಹುದು. ಅಲ್ಲಿ ನೀವು ಪಾಶ್ಚಾತ್ಯ ಮತ್ತು ಭಾರತೀಯ ಕಾವ್ಯಮೀಮಾಂಸೆಗಳ ಪರಿಚಯದ ಜೊತೆಗೆ ಆನ್ವಯಿಕ ವಿಮರ್ಶೆಯನ್ನು ಕೂಡ ಪ್ರಯೋಗವನ್ನು ಹೇಗೆ ಮಾಡುವುದು ಅಂತ ತೋರಿಸಿಕೊಟ್ಟಿದ್ದೀರಿ. ಆಧುನಿಕ ಸಾಹಿತ್ಯ ಮೀಮಾಂಸೆಗಳನ್ನು ಪರಿಚಯಿಸುವ ಉದ್ದೇಶದ ಕೃತಿಗಳು ಕೂಡ ವಿಶ್ವವಿದ್ಯಾನಿಲಯಗಳಲ್ಲಿ ಪರಾಮರ್ಶನ ಕೃತಿಗಳಾಗಿರುವುದನ್ನು ನಾವು ಗಮನಿಸಬಹುದು. ಕರಾವಳಿಯ ಕವಿರಾಜ ಮಾರ್ಗ ಇರಬಹುದು, ಅನುವಾದ ವೈವಿಧ್ಯ ಇತ್ತೀಚೆಗೆ ಪ್ರಕಟವಾದಂತಹ ಪುಸ್ತಕ ಇರಬಹುದು, ಕನ್ನಡ ಕಾದಂಬರಿ ಮಾಲೆಯಂತಹ ಕೃತಿಗಳನ್ನು ನೀವು ರಚಿಸಿದ್ದೀರಿ. ಹಾಗಾಗಿ ನೀವು ಕನ್ನಡದಲ್ಲಿ ವಿಮರ್ಶೆಯ ಶಾಸ್ತ್ರೀಯ ಮತ್ತು ಪ್ರಾಯೋಗಿಕವಾದಂತಹ ಅಧ್ಯಯನಕ್ಕೆ ಕೊಡುಗೆಯನ್ನು ನೀಡಿದ್ದು ಮೊದಲನೆಯದ್ದಾದರೆ, ಎರಡನೆಯದ್ದಾಗಿ ಕೃತಿನಿಷ್ಠ ವಿಮರ್ಶೆಗೆ ಸೀಮಿತರಾಗದೆ ನೀವು ಸಾಹಿತ್ಯ ಕೃತಿಗಳ ಸಾಮಾಜಿಕ ಮತ್ತು ತಾತ್ವಿಕ ಹಿನ್ನೆಲೆಗಳ ಮೇಲೆ ಬೆಳಕು ಬೀರುವಂತಹ ಸಾಂಸ್ಕೃತಿಕ ಚಾರಿತ್ರಿಕ ವಿಮರ್ಶೆಗೆ ಪ್ರಾಮುಖ್ಯತೆ ನೀಡಿದ್ದೀರಿ ಅನ್ನೋದನ್ನು ನೀವು ಈಗಾಗಲೇ ಹೇಳಿದ್ದೀರಿ. ವಿನೂತನ ಕಥನ ಕಾರಣ, ಪ್ರಾಸಂಗಿಕ ಮುಂತಾದ ಕೃತಿಗಳಲ್ಲಿ ನೀವು ಮಂಡಿಸಿರುವಂತಹ ನವಚಾರಿತ್ರಿಕ ಚಳುವಳಿ ಇರಬಹುದು, ವಸಾಹತೋತ್ತರ ವಿಮರ್ಶೆಯ ಮಾನದಂಡಗಳಿರಬಹುದು, ಇದರಲ್ಲೆಲ್ಲ ನೀವು ಸಾಂಸ್ಕೃತಿಕವಾದ ಮತ್ತು ಚಾರಿತ್ರಿಕವಾದಂತಹ ವಿಮರ್ಶೆಗೆ ನೀಡಿರುವಂತಹ ಪ್ರಾಮುಖ್ಯತೆ ಸ್ಪಷ್ಟ ಆಗ್ತದೆ. ಆ ನೆಲೆಯಲ್ಲಿ ನೀವು ನವಚಾರಿತ್ರಿಕ ಚಳುವಳಿಯ ಕಾಲ ಅಂತ ಈ ಕಾಲಘಟ್ಟವನ್ನು ಗುರುತಿಸಿದ್ದು ಬಹಳ ಸಮಂಜಸವಾದದ್ದು ಅಂತ ನಾನು ಭಾವಿಸ್ತೇನೆ.
ಇನ್ನೊಂದು ನಿಮ್ಮ ವಿಮರ್ಶೆಯಲ್ಲಿ ಮುಖ್ಯವಾಗಿ ಕಾಣುವಂತಹದ್ದು ಸಮಕಾಲೀನ ಲೇಖಕರನ್ನು, ಕೃತಿಗಳನ್ನು ಸಮಗ್ರವಾಗಿ ವಿವೇಚನೆ ಮಾಡುವಂತಹ ಕಾರ್ಯವನ್ನು ನೀವು ನಿರಂತರವಾಗಿ ಮಾಡಿಕೊಂಡೇ ಬಂದಿದ್ದೀರಿ. ಸಾಹಿತಿಗಳ ಸಮಗ್ರ ಸಾಧನೆಗಳನ್ನು ಸಮೀಕ್ಷೆ ಮಾಡುವಂತಹದ್ದು, ಅಪೂರ್ವವಾದಂತಹ ಅಂತಾಲಜಿಗಳನ್ನು ಸಂಪಾದಿಸಿದ್ದಿರಬಹುದು, ಅಭಿನಂದನಾ ಗ್ರಂಥಗಳನ್ನು ತಂದದ್ದಿರಬಹುದು, ವಿವಿಧ ಪತ್ರಿಕೆ ನಿಯತಕಾಲಿಕೆಗಳಲ್ಲಿ ಮಾಡಿರುವಂತಹ ಸಾವಿರಾರು ಪುಸ್ತಕ ವಿಮರ್ಶೆಗಳಿರಬಹುದು, ಇದೆಲ್ಲ ಇದಕ್ಕೆ ನಿದರ್ಶನಗಳಾಗ್ತವೆ. ಈಗ ಈ ಮೂರು ಹಂತದಲ್ಲಿ ನಿಮ್ಮ ಮೂರು ವಿಧಗಳಲ್ಲಿ ನಿಮ್ಮ ವಿಮರ್ಶೆಯನ್ನು ಗುರುತಿಸುವುದಿದ್ರೆ, ಈ ವಿಮರ್ಶೆಯ ಕುರಿತಾದಂತಹ ಆಸಕ್ತಿಯನ್ನು ನೀವು ನಿರಂತರವಾಗಿ ಉಳಿಸಿಕೊಂಡದ್ದು ಹೇಗೆ? ಈಗಾಗಲೇ ನೀವು ವಿಮರ್ಶೆಯ ಆಸಕ್ತಿ ಹುಟ್ಟಿದ್ದನ್ನು ಹೇಳಿದಿರಿ, ಇದನ್ನು ನಿರಂತರವಾಗಿ ನೀವು ವಿಮರ್ಶೆಯಲ್ಲಿ ಅದನ್ನು ಆಸಕ್ತಿಯನ್ನು ಉಳಿಸಿಕೊಂಡದ್ದು ಹೇಗೆ ಅನ್ನೋದನ್ನು ಸ್ವಲ್ಪ ವಿವರಿಸಬಹುದೇ?
ನಿಮ್ಮ ವಿಶ್ಲೇಷಣೆಗೆ ಕೃತಜ್ಞತೆಗಳು. ಸಾಹಿತ್ಯಕ್ಕೆ ಪ್ರತಿಕ್ರಿಯೆ ನೀಡುವ ಆಸಕ್ತಿಯನ್ನು ಉಳಿಸಿಕೊಂಡಿರುವುದು ಮತ್ತು ಅವಕಾಶವನ್ನು ಬಳಸಿಕೊಳ್ಳುವುದು, ಇದೆರಡು ವಿಮರ್ಶೆಯ ಕುರಿತಾದ ನನ್ನ ಆಸಕ್ತಿ ನಿರಂತರವಾಗಿ ಉಳಿಲಿಕ್ಕೆ ಕಾರಣ. ಸಾಹಿತ್ಯ ಕೃತಿಗಳು ಸಂಸ್ಕೃತಿಯ ಅಭಿವ್ಯಕ್ತಿಗಳು ಅಂತ ನಾನು ಭಾವಿಸಿದ್ದೇನೆ. ಅವುಗಳು ಧನಾತ್ಮಕವಾದ ಪರಿಣಾಮವನ್ನು ಸಮಾಜದ ಮೇಲೆ ಮಾಡಬೇಕು, ವಿಚ್ಛಿದ್ರಕಾರಿ ಪರಿಣಾಮಗಳನ್ನು ಉಂಟು ಮಾಡಬಾರದು ಎನ್ನುವುದು ನನ್ನ ನಿಲುವು.
ಹೌದು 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 ಸರ್.
ಆಗಲೇ ಹೇಳಿದೆ ನಾನು ಇದರ ಬಗ್ಗೆ. ಹಾಗಾಗಿ ಸಮಾಜದ ಸ್ವಾಸ್ಥ್ಯಕ್ಕೆ ಪೂರಕವಾದ ಕೃತಿಗಳನ್ನು ಗುರುತಿಸಿ ಓದುಗರಿಗೆ ಅದನ್ನು ತಿಳಿಸುವ ಪ್ರಯತ್ನವನ್ನು ಮಾಡುವುದು ಒಬ್ಬ ವಿಮರ್ಶಕನಾಗಿ ನನ್ನ ಜವಾಬ್ದಾರಿ ಅಂತ ನಾನು ಭಾವಿಸಿದ್ದೇನೆ. ಒಂದು ಸಾಂಸ್ಕೃತಿಕ ಜವಾಬ್ದಾರಿ ಅಂತ.
ಹೌದು ಹೌದು
ಒಳ್ಳೆಯ ಕೃತಿಗಳನ್ನು ಮತ್ತು ಒಳ್ಳೆಯ ಸಾಹಿತ್ಯಕಾರರನ್ನು ಗುರುತಿಸಿ ಅದನ್ನು ಸಮಾಜಕ್ಕೆ ನಿರಂತರವಾಗಿ ತಿಳಿಸುವುದು ಕೂಡ ಒಂದು ಜವಾಬ್ದಾರಿ ಅಂತ ನಾನು ಅದನ್ನು ಮಾಡ್ತಾ ಇದ್ದೇನೆ. ಇದು ಹೆಸರಿಗಾಗಿ ಆಗಲಿ ಅಥವಾ ನಾನು ಹಣಕ್ಕಾಗಲಿ ನಾನು ಈ ವಿಮರ್ಶೆಯನ್ನು ಮಾಡುವುದಲ್ಲ. ಯಾಕಂದರೆ ಇದರಿಂದ ಯಾವ ಒಂದು ಆದಾಯವೂ ಇಲ್ಲ ಅನ್ನೋದು ನಿಮಗೆ ಗೊತ್ತಿದೆ.
ಹೌದು
ಈ ಕನ್ನಡದಲ್ಲಿ ಸಾಹಿತ್ಯ ವಿಮರ್ಶೆ ಅನ್ನೋದು ಒಂದು ಸೇವೆ ಅಂತ ಅಷ್ಟೇ, ಅದು ಎಲ್ರಿಗೂ ಕೂಡ ಗೊತ್ತಿದೆ.
ಹೌದು ಹೌದು ನಿಜ ಸರ್.
ಒಂದು ಮುನ್ನುಡಿ ಬರೆಯುವುದಾಗಲಿ, ಒಂದು ವಿಮರ್ಶೆ ಬರೆಯುವುದಾಗಲಿ ಯಾವುದೇ ಒಂದು ಆದಾಯವನ್ನು ತರುವಂತಹ ಒಂದು ಕೆಲಸ ಅಲ್ಲ.
ಹೌದು ಹೌದು ಸರ್.
ಯಾಕಂದರೆ ನೀವು ಕೂಡ ವಿಮರ್ಶಕರಾಗಿ ನಿಮಗೆ ಅದು ಗೊತ್ತಿದೆ.
ಹೌದು, ಅದೇ ಸರ್, ಅದೇ.
ಅಂದರೆ ಅದಕ್ಕಿಂತಲೂ ಮುಖ್ಯವಾಗಿ ನನಗೆ ಈ ಸಮುದಾಯ ದ್ವೇಷ, ಆಮೇಲೆ ಅಸಹನೆ ಇಂಥದ್ದೆಲ್ಲ ಸಾಹಿತ್ಯ ಕೃತಿಗಳಲ್ಲಿ ಬಂದರೆ ಅದನ್ನು ಕೂಡ ನಾವು ಗುರುತಿಸಿ ಖಂಡಿಸಬೇಕು ಅಂತ ನನಗೆ ಅದು ಕೂಡ ವಿಮರ್ಶಕರ ಜವಾಬ್ದಾರಿಗಳಲ್ಲಿ ಒಂದು ಅಂತ.
ಹೌದು, ಅದೇ ಅದೇ ಸರ್.
ಆಮೇಲೆ ಒಂದು ಸಮಾಜದ ಒಂದು ಅಭಿರುಚಿಯನ್ನು ಸಮ ಅಂದರೆ ಓದುಗರಲ್ಲಿ ಒಂದು ಅಭಿರುಚಿಯನ್ನು ಬೆಳೆಸುವ ಕೆಲಸವೂ ಕೂಡ ವಿಮರ್ಶಕನ ಭಾಳ ದೊಡ್ಡ ಜವಾಬ್ದಾರಿ ಅಂತ ನಾವು ಮ್ಯಾಥ್ಯೂ ಅರ್ನಾಲ್ಡಿಂದ ಹಿಡಿದು ಭಾಳ ದೊಡ್ಡ ದೊಡ್ಡ ವಿಮರ್ಶಕರು ಸಾಹಿತಿಗಳೆಲ್ಲ ಹೇಳಿಕೊಂಡೇ ಬಂದಿದ್ದಾರೆ.
ಹೌದು, ನಿಜ ಸರ್.
ಅಂದರೆ ವಿಮರ್ಶಕ ಮಾಡಬೇಕಾದ ಭಾಳ ದೊಡ್ಡ ಕೆಲಸಗಳಲ್ಲಿ ಒಂದು ಸಮಾಜದಲ್ಲಿ ಒಳ್ಳೆಯ ಅಭಿರುಚಿಯನ್ನು ಉಳಿಸಿ ಮತ್ತು ಕೃತಿಕಾರರಿಗೂ ಕೂಡ ಅದನ್ನು ತಿಳಿಸುವುದು. ಯಾಕೆಂದರೆ ನೀವು ಬರೆಯುವುದು ಸರಿಯಾ ಸರಿಯಾ ಅಲ್ಲವೋ ಅನ್ನುವುದನ್ನು ಕೂಡ ಅವರಿಗೆ ತಿಳಿಸುವ ಜವಾಬ್ದಾರಿ ಇದೆ ಅಂತ.
ಹೌದು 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 ಅದೇ ಸರ್.
ಸೊ ನಾನು ಭಾಳ ದೊಡ್ಡ ವಿಮರ್ಶಕ ಅಂತ ಅಲ್ಲದಿದ್ದರೂ ನನಗೆ ಸಾಧ್ಯ ಆದಾಗ ಸಾಧ್ಯ ಆದಷ್ಟು ಮಟ್ಟಿಗೆ ನಾನು ಈ ಕೆಲಸವನ್ನು ಕೂಡ ಮಾಡಬೇಕು ಅಂತ ನಾನು ಅಂದ್ಕೊಂಡಿದ್ದೇನೆ.
ಹೌದು
ಈಗ ಅಭಿಜಾತ ಅಂತ ನಾವು ಹೇಳ್ತೇವಲ್ಲ, ಕ್ಲಾಸಿಕ್ ಅಂತ ಹೇಳ್ತೇವಲ್ಲ, ಈ ಥರದ ಕೃತಿಗಳು ನನಗೆ ಭಾಳ ಇಷ್ಟ.
ಹೌದು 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 ಹೌದು
ಅದು ಯಾಕೆ ಇಷ್ಟ ಅಂದರೆ ಅದರಲ್ಲಿ ಒಂದು ಭವ್ಯತೆ ಇರ್ತದೆ, ಸಬ್ಲೈಮ್ ಅಂತ ಈ ಲಾಂಜೈನಸ್ ಹೇಳ್ತಾರೆ, ಅದು ಇರ್ತದೆ.
ನಿಜ. ಹೌದು, ಲಾಂಜಿನೆಸ್. ಹೌದು
ಆಮೇಲೆ ಒಂದು ವಿಶಾಲ ದೃಷ್ಟಿ ಇರ್ತದೆ.
ಹೌದು,
ವ್ಯಾಸರಿಗೆ ವಿಶಾಲ ದೃಷ್ಟಿ ಅಂತ ನೀವು ಭಾಳ ಪ್ರಸಿದ್ಧವಾದ ಮಾತು.
ನಿಜ. ಹೌದು ಹೌದು
ಸೊ ಅಂಥದ್ದನ್ನು ನಾವು ಕನ್ನಡದಲ್ಲಿ ಕುವೆಂಪು ಅವರಲ್ಲಿ ಮತ್ತು ಮಾಸ್ತಿ ಅವರಲ್ಲೆಲ್ಲ ನೋಡ್ಬೋದು, ಕಾರಂತರಲ್ಲಿ.
ಹೌದು ಹೌದು
ಅದು ಈ ಥರದ್ದೆಲ್ಲ ಕಂಡರೆ ನಾವು ಅದರ ಬಗ್ಗೆಯೂ ಕೂಡ ನಾವು ಬರೆದು ಅದನ್ನು ಜನಗಳ ಗಮನಕ್ಕೆ ತರಬೇಕು ಅಂತ.
ಹೌದು ಹೌದು
ಈಗ ನಾವು ಈಗ ಮಾಸ್ತಿಯವರ ಮೇಲೆ ಅಥವಾ ಕುವೆಂಪು ಅವರ ಮಲೆಗಳಲ್ಲಿ ಮದುಮಗಳದ ಮೇಲೆ ಈಗ ನಾವು ಬರೆಯುವ ಉದ್ದೇಶ ಏನು? ಈಗ ಒಂದು ವೇಳೆ ಕುವೆಂಪು ಅವರು ಇಲ್ಲ, ಏಕೆಂದರೆ ಅವರಿಗೆ ಅದರಿಂದ ಸಂತೋಷ ಆಗಬೇಕಾದದ್ದು ಏನೂ ಇಲ್ಲ, ಅಥವಾ ಆ ಕೃತಿಯನ್ನು ನಾವು ಬರೆದು ಅದು ಪ್ರಸಿದ್ಧವಾಗಬೇಕಾದದ್ದು ಏನಿಲ್ಲ.
ಹೌದು ಹೌದು ಹೌದು, ನಿಜ. ಹೌದು ಹೌದು ಹೌದು
ಆದರೆ ಆದರೂ ನಾವು ಯಾಕೆ ಅದರ ಮೇಲೆ ಬರೀಬೇಕು ಅಂತಂದರೆ, ನಾವು ಈಗಿನ ಓದುಗರಿಗೆ ಅಥವಾ ನಮ್ಮ ಈಗಿನ ಯುವ ಜನಾಂಗದ, ನಮ್ಮ ಈಗಿನ ವಿದ್ಯಾರ್ಥಿಗಳಿಗೆ ಇದರ ಬಗ್ಗೆ ಪದೇ ಪದೇ ಮತ್ತೆ ಅದನ್ನು ಇಂಥ ಒಂದು ಭಾಳ ದೊಡ್ಡ ಸಾಹಿತ್ಯ ಕೃತಿ ಇದೆ ಅಂತ ಅವರ ಗಮನಕ್ಕೆ ತಂದು ನಮ್ಮದಾದ ಒಂದು ನಾಲ್ಕು ಹೊಸ ಒಳನೋಟಗಳನ್ನು ಹೇಳುವುದು ನಮ್ಮ ಒಂದು ಜವಾಬ್ದಾರಿ ಅಂತ ನಾನು ತಿಳ್ಕೊಂಡಿದ್ದೇನೆ, ಒಂದು ಸಾಂಸ್ಕೃತಿಕ ಜವಾಬ್ದಾರಿ ಅಂತ.
ಹೌದು ಹೌದು ಹೌದು, ನಿಜ ನಿಜ.
ಸೊ ನನಗೆ ಪುರುಸೊತ್ತು ಉಂಟು ಅಂತ ಮಾಡುವುದಲ್ಲ, ಏನಲ್ಲ, ಅದು ಇದು ಒಬ್ಬ ಸಾಹಿತಿಯಾಗಿ ನನಗೆ ಇದು ಮಾಡಬೇಕು, ಇದು ನನ್ನ ಕರ್ತವ್ಯ ಅಂತ ನನ್ನ ಮನಸ್ಸಿನಲ್ಲಿ ಇರುವುದರಿಂದ ನಾನು ಇನ್ನೂ ಕೂಡ ಅಂದರೆ ಕಾದಂಬರಿ ಎಲ್ಲ ಬರೀಲಿಕ್ಕೆ ನಾನು ಇಷ್ಟ ಆದರೂ ಕೂಡ ಅದರ ನಡುವೆ ಬಿಡುವು ಮಾಡಿಕೊಂಡು ಇದನ್ನೆಲ್ಲ ನಾನು ಮಾಡ್ತಾ ಬಂದಿದ್ದೇನೆ.
ಹೌದು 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 ಸರ್.
ಇದುವರೆಗೆ ಸ್ಮೃತಿ ಧ್ವನಿ ಮನದಾಳದ ಮಾತನ್ನು ಮಾಲೆಯಾಗಿಸಿದ ಸ್ಮೃತಿ ಚಿತ್ರದಲ್ಲಿ ಹೆಸರಾಂತ ಸಾಹಿತಿಗಳು, ಸೃಜನಶೀಲ ಲೇಖಕರು ಹಾಗೂ ವಿದ್ವಾಂಸರಾದ ಡಾಕ್ಟರ್ ಬಿ ಜನಾರ್ದನ ಭಟ್ ಅವರೊಂದಿಗೆ ಡಾಕ್ಟರ್ ರವಿಶಂಕರ್ ಜಿಕೆ ಅವರು ನಡೆಸಿಕೊಟ್ಟ ಮಾತುಕತೆಯ ನಾಲ್ಕನೆಯ ಭಾಗ ಕೇಳಿದಿರಿ. ಇದು ಇಂದಿನ ಸ್ಮೃತಿ ಧ್ವನಿ. ಮುಂದಿನ ಸ್ಮೃತಿ ಧ್ವನಿಯಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.